ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ರಾಜ್ಯಾದ್ಯಂತ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭ ಆಗಿರುವಂತದ್ದು ನಿನ್ನೆಯಿಂದ. ಇದರಲ್ಲಿ ಶಿಕ್ಷಕರು ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಂಡಿರುವಂತದ್ದು. ಆದರೆ ಪ್ರಾಕ್ಟಿಕಲ್ ಆಗಿ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇರುವಂತದ್ದು. ಒಂದ್ ಕಡೆ ಶಿಕ್ಷಕರಿಗೆ ಸರಿಯಾಗಿ ಇನ್ನೂ ಕೂಡ ಮನೆಗಳ ಅಡ್ರೆಸ್ ಸಂಬಂಧಪಟ್ಟಂತೆ ಸರಿಯಾಗಿ ಗೊತ್ತಾಗ್ತಾ ಇರುವಂತದ್ದು, ಇನ್ನೂ ಕೂಡ ಟ್ರೈನಿಂಗ್ ಪೂರ್ಣಗೊಳ್ಳದೆ ಇರುವಂತದ್ದು, ಮತ್ತೊಂದ್ ಕಡೆ ಆಪ್ಗಳು ಮೊಬೈಲ್ ನಲ್ಲಿ ಆ ಸಮೀಕ್ಷೆ ನಡೆಸುವಂತ ಆಪ್ಗಳೇನಿದೆ ಅದು ಕೂಡ ಡೌನ್ಲೋಡ್ ಸರಿಯಾಗಿ ಆಗದೇ ಇರುವಂತದ್ದು. ಈಗ ಈ ರೀತಿ ಸಾಕಷ್ಟು ಸಮಸ್ಯೆಗಳಿರುವಂತದ್ದು. ಈ ಸಂಬಂಧಪಟ್ಟಂತೆ ಒಂದಷ್ಟು ಕಡೆ ಮನವಿ ಮತ್ತು ಪ್ರತಿಭಟನೆ ಕೂಡ ಆಗಿರುವಂತದ್ದು. ಮೂಡುಬಿದಿರೆ ತಾಲೂಕಿನಲ್ಲಿ ಕೂಡ ತಾಲೂಕು ಕಚೇರಿ ಅಂದ್ರೆ ತಹಸೀಲ್ದಾರ್ ಕಚೇರಿ ಮುಂದೆ ಆ ಸಂಬಂಧಪಟ್ಟಂತೆ ಮನವಿಯನ್ನ ಕೊಟ್ಟಿರುವಂತದ್ದು. ಏನೆಲ್ಲ ನಿಜವಾಗ್ಲೂ ಸಮಸ್ಯೆ ಆಗ್ತಾ ಇದೆ, ಈ ಸಂಬಂಧಪಟ್ಟಂತೆ ಮಾತಾಡೋಕೆ ಡಾಕ್ಟರ್ ದೊರೆಸ್ವಾಮಿ KS ಇವರು ಶಿಕ್ಷಕರ ಸಂಘದ ಮೂಡುಬಿದಿರೆ ತಾಲೂಕಿನ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವಂತದ್ದು ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir. ನಮಸ್ಕಾರ ಸರ್.
ದೊರೆಸ್ವಾಮಿ ಅವರು, ಈಗ ನಿನ್ನೆಯಿಂದ ಗಣತಿ ಅಂದ್ರೆ ಜಾತಿ ಗಣತಿ ಅಂದ್ರೆ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭ ಆಗಿರುವಂತದ್ದು. ನೀವು ಸಮೀಕ್ಷೆ ಪಾಲ್ಗೊಂಡಿದ್ದೀರಾ? ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಯಾವ ರೀತಿ ಸಾಗ್ತಾ ಇದೆ?
ಹೌದು ಸರ್, ನಮ್ಮ ತಾಲೂಕಲ್ಲಿ ತುಂಬಾ ಸಮಸ್ಯೆಗಳಾಗಿದೆ. ನಮ್ಮ ತಾಲೂಕು ಅಂತಲ್ಲ, ಇಡೀ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಗಳು. ಮೊದಲೇದಾಗಿ ಆಪ್ ವರ್ಕ್ ಆಗ್ತಾ ಇಲ್ಲ ಸರಿಯಾಗಿ, ತಾಂತ್ರಿಕ ಸಮಸ್ಯೆ ಇದೆ. ಮತ್ತು ಆ ಆಪ್ ವರ್ಕ್ ಆಗುವಂತ ಸಂದರ್ಭದಲ್ಲಿ ನಮ್ಮ ಶಿಕ್ಷಕರಿಗೆ ಏನ್ ಮಾಡಿದ್ದಾರೆ, ಕೆಲವೊಂದು ಮನೆಗಳನ್ನ ಕೊಟ್ಟು ಅದು ಜಿಯೋ ಟ್ಯಾಗ್ ಅಂತ ಮಾಡಿದ್ದಾರೆ. ಅದನ್ನ ನಾವು ಮ್ಯಾಪ್ ಅನ್ನು ಹುಡುಕೊಂಡು ಹೋದಂತ ಸಂದರ್ಭದಲ್ಲಿ ಆ ಮ್ಯಾಪ್ ಅನ್ನ ಆಧರಿಸಿ ನಾವು ಮನೆಗಳನ್ನ ಐಡೆಂಟಿಫೈ ಮಾಡ್ಬೇಕಾಗಿದೆ. ಶಿಕ್ಷಕರಿಗೆ ಯಾವ ಏರಿಯಾವನ್ನ ಕೊಟ್ಟಿದ್ದಾರೆ ಅನ್ನೋದೇ ಕಂತದ್ದೇ ಇನ್ನೂ ಕೂಡ ಕ್ಲಾರಿಫೈ ಆಗ್ಲಿಲ್ಲ. ನಾವು ಕೇಳ್ತಿರ್ತಕ್ಕಂಥದ್ದು ಮನೆಗಳ ಸಂಖ್ಯೆಯನ್ನ ಕೊಡಿ ಮತ್ತು ನಮಗೆ ಕುಟುಂಬದ ಮುಖ್ಯಸ್ಥ ಮನೆ ಪಟ್ಟಿಯನ್ನ ಕೊಡಿ ಸಮೀಕ್ಷೆಗೆ. ಈಗ ಒಂದು ಶಿಕ್ಷಕರನ್ನ ಏನ್ ಮಾಡಿದ್ದಾರೆ, ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂಥ ಶಿಕ್ಷಕರನ್ನ ಬಿಟ್ಟು 10-15 ಕಿಲೋಮೀಟರ್ ದೂರದ ಯಾವುದೋ ಒಂದು ಪರಿಚಯ ಇಲ್ಲರ್ತಕ್ಕಂಥ ಒಂದು ಊರಿಗೆ ಆ ನಿಯೋಜನೆಯನ್ನ ಮಾಡಲಾಗಿದೆ. ಅದು ನಿಯೋಜನೆ ಯಾವುದ ಆಧಾರದ ಮೇಲೆ ಮಾಡಿದ್ದಾರೆ ಅಂದ್ರೆ ಅವರು ಕೊಟ್ಟಿರುವಂತ UID ಆಧಾರದ ಮೇಲೆ. UID ಆಧಾರದಲ್ಲಿ ಕುಟುಂಬದ ಮುಖ್ಯಸ್ಥನ ಹೆಸರು ಕೂಡ ಇಲ್ಲ ಅಥವಾ ಅವನ ಊರಿನ ಹೆಸರು ಕೂಡ ಇಲ್ಲ. ನಾವು ಗೂಗಲ್ ಮ್ಯಾಪ್ ಅನ್ನ ಟ್ರೇಸ್ ಮಾಡ್ಕೊಂಡು ಹೋದಂತ ಸಂದರ್ಭ ಅವನ ಮನೆಯ ಬಳಿಗೆ ಹೋಗ್ತಕ್ಕಂಥದ್ದು. ಒಬ್ಬನ ಮನೆಗೆ ಒಂದು ಗೂಗಲ್ ಮ್ಯಾಪ್ ಒಂದು ರೂಟ್ ಅನ್ನ ತೋರಿಸಿದ್ರೆ ಇನ್ನೊಂದು ಮನೆಗೆ ಬೇರೆ ಕಡೆಯನ್ನ ತೋರಿಸ್ತಾ ಇದೆ. ಇದು ಆಪ್ ಅಲ್ಲಿ ಆಗಿರ್ತಕ್ಕಂಥ ತಪ್ಪುಗಳು. ಮತ್ತು ಆಪ್ ಅನ್ನ ನಾವು ಒಂದು ಮನೆಯನ್ನ ನೋಡಿ ಸಮೀಕ್ಷೆಯನ್ನು ಮಾಡ ಪ್ರಾರಂಭಿಸಿದ್ರೆ ಆಪ್ ಲ್ಯಾಕ್ ಆಗ್ತಾ ಇದೆ, ಮತ್ತೆ ಮೂವ್ ಆಗ್ತಾ ಇಲ್ಲ, ಸರ್ವರ್ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ ಸರ್. ಒಂದ್ ದಿನಕ್ಕೆ ಒಂದು ಮನೆ ಎರಡು ಮನೆ ಮಾಡುವಂತದ್ದೇ ದುಸ್ತರ ಆಗಿದೆ. ಈ ವಿಚಾರವಾಗಿ ನಾವು ಇವತ್ತು ತಹಶೀಲ್ದಾರ್ ಅವರಲ್ಲಿ ಮನವರಿಕೆಯನ್ನ ಮಾಡಿಕೊಟ್ಟಿದ್ದೇವೆ. ಮತ್ತೆ ಕೆಲವರಿಗೆ ಏನಾಗಿದೆ, ಒಬ್ಬ ಶಿಕ್ಷಕರಿಗೆ 150 ಮನೆ ಅಂತ ನಿಗದಿ ಮಾಡಲಾಗಿತ್ತು ಸಮೀಕ್ಷೆಯ ಸಮಯದಲ್ಲಿ, ತರಬೇತಿಯ ಸಮಯದಲ್ಲಿ. ಆದ್ರೆ ಕೆಲವರಿಗೆ 200 ಮನೆ, ಕೆಲವರಿಗೆ 175 ಮನೆ.
ದೊರೆಸ್ವಾಮಿ ಒಂದು 150 ಮನೆ ಅಂತ ನಿಗದಿ ಮಾಡಿರುವಂತದ್ದು ಪ್ರತಿ ದಿನಕ್ಕ ಯಾವ ರೀತಿ ಅಂತ?
ಒಬ್ಬ ಗಣತಿದಾರನಿಗೆ 150 ಮನೆ ಅಂತ ಸರ್.
ಒಂದು
22ರಿಂದ 7ನೇ ತಾರೀಕುವರೆಗೆ 150 ಮನೆ ಅಂತ ನಿಗದಿ ಮಾಡಲಾಗಿತ್ತು ಅಂತ ತರಬೇತಿಯಲ್ಲಿ ತಿಳಿಸಿದ್ರು.
ಹ್ಮ್
ಆದ್ರೆ ಕೆಲವರಿಗೆ 200 ಮನೆ, 175 ಮನೆ, 168 ಮನೆ, 94 ಮನೆಗಳು ಈ ರೀತಿ ಮಾಡಿದ್ರು. ಆದ್ರೆ ಇವರು ಸಮೀಕ್ಷೆಗೆ ನಾವು ಸ್ವಾಗತಾರ್ಹ, ನಾವು ಸಮೀಕ್ಷೆ ಮಾಡ್ಲಿಕ್ಕೆ ಶಿಕ್ಷಕರು ರೆಡಿ ಇದ್ದೇವೆ.
ಹ್ಮ್
ಆದ್ರೆ ನಮಗೆ ಸರಿ ವ್ಯವಸ್ಥಿತವಾದಂತ, ಉದಾಹರಣೆಗೆ ಪಾರ್ಟ್ ನಂಬರ್, ಮತಗಟ್ಟೆ ಕ್ಷೇತ್ರದ ಪಾರ್ಟ್ ನಂಬರ್ ಗಳನ್ನು ಕೊಟ್ಟು ಸಮೀಕ್ಷೆ ಮಾಡ್ರಿ ಎಂದಿದ್ರು ಕೂಡ ಬಹಳ ಸ್ವಾಗತಾರ್ಹವಾಗಿ ಸಂತೋಷದಾಯಕವಾಗಿ ನಾವು ಮಾಡ್ತಾ ಇದ್ದು. ಆದ್ರೆ ಈಗ ಮನೆಗಳನ್ನ ಹುಡ್ಕೋದೆ, ಈಗ ನಮ್ಮ ತಹಶೀಲ್ದಾರ್ ಅವರು VS ಗಳನ್ನ ಕರೆದು, ಪಂಚಾಯಿತಿಯ PDO ಗಳನ್ನ ಕರೆದು ಮೀಟಿಂಗ್ ಮಾಡಿ ಅವರು ಹೇಳಿದ್ದಾರೆ. ಅವರಿಗೆ ಐಡೆಂಟಿಫೈ ಮಾಡಕ್ ಆಗ್ತಾ ಇಲ್ಲ ನಮ್ಮ ಏರಿಯಾ ಯಾವುದು, ನಮಗೆ ಲೊಕೇಟೆಡ್ ಆಗಿರುವಂತ, ನಮಗೆ ನಿಗದಿ ಮಾಡಿಸಿರುವಂತ ಏರಿಯಾ ಯಾವ್ದು ಅನ್ನೋದನ್ನೇ ಐಡೆಂಟಿಫೈ ಮಾಡಕ್ ಆಗ್ತಾ ಇಲ್ಲ.
ಹ್ಮ್
ಇದು ಬಹು ದೊಡ್ಡದ ಸವಾಲು, ಸಮಸ್ಯೆ. ಈಗಲೂ ಕೂಡ ನಾವು ತಹಶೀಲ್ದಾರ್ ಆಫೀಸಲ್ಲೇ ಇದ್ದೀವಿ. ಕೆಲವೊಂದು ಶಿಕ್ಷಕರನ್ನ ಡ್ಯೂಟಿ ಬದಲಾವಣೆ ಮಾಡ್ತಕ್ಕಂಥದ್ದು ಇದು ಬಹಳ ಸಾಹಸದ ಕೆಲಸ ಆಗಿದೆ ಸರ್.
ಹ್ಮ್ ಹೌದು. ಹಾ.
ಇದು ನಮಗೆ ಬಹಳ ಒಂದು ನೋವಿನ ಸಂಗತಿಯಲ್ಲಿ ಹೇಳಬೇಕಾಗುತ್ತೆ. ಯಾಕಂದ್ರೆ ಆಪ್ ಅನ್ನ ಇವರು ಪರಿಪೂರ್ಣವಾಗಿ ಸಿದ್ಧತೆ ಮಾಡದಲೆ ಶಿಕ್ಷಕರನ್ನ ಇವರು ಫೀಲ್ಡಿಗೆ ಇಳಿಸಿದ್ದು ಬಹಳ ನೋವಿನ ಸಂಗತಿ ಅಂತ ನಮ್ಮ ಭಾವನೆ ಸರ್.
ಹ್ಮ್. ಈಗ ಸಿದ್ಧತೆ ಅಂದ್ರೆ ಮುಂಚೆನೆ ಕೂಡ ಇದು ಸಂಬಂಧಪಟ್ಟಂತೆ ಟ್ರೈನಿಂಗ್ ಕೊಡ್ಲಾಗಿತ್ತು, ಸಿದ್ಧತೆ ನಡೆಸಲಾಗಿದೆ, ಈ ಆಪ್ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಮಾಹಿತಿ ಕೊಡ್ಲಾಗಿದೆ ಅಂತ ಹೇಳಿದ್ರು. ಏನ್ ಕೂಡ ಮಾಹಿತಿ ಕೊಟ್ಟಿಲ್ಲ ಮತ್ತೆ ಈ ಆಪ್ ಸಂಬಂಧಪಟ್ಟಂತೆ ತಮ್ಗೆ ಯಾವ್ದು ಕೂಡ ಆ ರೀತಿ ಒಂದು ಟ್ರೈನಿಂಗ್ ಏನು ಆಗಿಲ್ವಾ?
ಶಿಕ್ಷಕರಿಗೆ ಆಗುವಂತ ತರಬೇತಿಗಳು ಹಿಂದಿನ ಒಂದು ದಿನ ಇದ್ದಾಗೆ ಆಗಿದೆ ಸರ್. ಶಿಕ್ಷಕರಿಂದ ತರಬೇತಿಯ ಸಮಸ್ಯೆ, ಅವರ ಪೂರ್ವ ಸಿದ್ಧತೆ ಅಂದ್ರೆ ಅವರ ಆಪ್ಗಳನ್ನ ಪೂರ್ಣ ಪ್ರಮಾಣದಲ್ಲಿ ಅವರು ಸಕ್ರಿಯವಾಗಿ ಇಟ್ಕೋಬೇಕಾಗಿತ್ತು.
ಹಾ.
ಮತ್ತೆ ಒಂದ್ ವರ್ಷನ್ ಆದ್ಮೇಲೆ ಇನ್ನೊಂದು ವರ್ಷನ್ ಬಿಡ್ತಾ ಇದ್ದಾರೆ. ಕೆಲವೊಂದು ಆಪ್ ಅನ್ನ ಅನ್ಇನ್ಸ್ಟಾಲ್ ಮಾಡೋದು, ಮತ್ತೆ ಆಪ್ ಗಳನ್ನ ಇನ್ಸ್ಟಾಲ್ ಮಾಡ್ಕೋಬೇಕಾದ ಪರಿಸ್ಥಿತಿಗೆ ಶಿಕ್ಷಕರು ಬಂದಿದ್ದಾರೆ ಸರ್. ಅವರಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ಕೇಳಿದ್ರೆ, ಈಗ ಉದಾಹರಣೆಗೆ ನಮ್ಮಲ್ಲಿ ಮೂಡುಬಿದ್ರೆಯಲ್ಲಿ ಸಮಸ್ಯೆ ಬಂದ್ರೆ ನಾವು ಯಾರಿಗೆ ದೂರನ್ನ ಕೊಡ್ಬೇಕು? ಟೆಕ್ನಿಕಲ್ ಸಮಸ್ಯೆ ಬಂದಾಗ ಆ ಟೆಕ್ನಿಕಲ್ ಟೀಮ್ ತಂಡ ಅಂತಕ್ಕಂಥದ್ದು ನಮಗೆ ಸಪೋರ್ಟಿವ್ ಆಗಿ ನಿಲ್ತಾ ಇಲ್ಲ. ಅದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ.
ಓಕೆ. ಒಂದ್ ರೀತಿ
ಟೆಕ್ನಿಕಲ್ ಇಶ್ಯೂ ಬಂದ್ರೆ ನಾವು ಯಾರ ಹತ್ರ ಪರಿಹಾರ ಕೇಳಬೇಕು ಅನ್ನೋದೇ ಗೊಂದಲ.
ಹಾ ಹಾ ಒಂದ್ ರೀತಿ ಕತ್ಲಲ್ಲಿ ಕರಿಬೇಕು ಹುಡ್ಕಂಗಾಗಿದೆ ನಿಮ್ ಕತೆ. ಸಮಸ್ಯೆ ಬಂದ್ರೆ ಯಾರು ಕೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ, ಮನೆ ಅಡ್ರೆಸ್ ಸಿಗ್ತಾ ಇಲ್ಲ, ಜಿಯೋ ಟ್ಯಾಗ್ ಅಲ್ಲಿ ಸಿಗ್ತಾ ಇಲ್ಲ, ಕತ್ಲಲ್ಲಿ ಕರಿಬೇಕು ಹುಡ್ದಂಗ ಆಗಿದೆ ನಿಮ್ ಕತೆ.
ನಮ್ಮ ಉದಾಹರಣೆಗೆ ನಮ್ಮನ್ನ ಡ್ಯೂಟಿಗೆ ಅಸೈನ್ ಮಾಡ್ತಕ್ಕಂಥದ್ದು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗಳು ಅಂತ ಹೇಳ್ತಾರೆ. ಅವರಲ್ಲಿ ಹೋಗಿ ಕೇಳಿದ್ರೆ ತಹಶೀಲ್ದಾರ್ ಆಫೀಸಲ್ಲಿ ಹೋಗಿ ಅಂತಾರೆ. ತಹಶೀಲ್ದಾರ್ ಆಫೀಸಲ್ಲಿ ಕೇಳಿದ್ರೆ ನಾವು ಅಸೈನ್ ಮಾಡಿದ್ದೇವೆ ಡ್ಯೂಟಿಯನ್ನ, ಇದು DC ಅವರ ಆದೇಶ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಆ ಕರ್ತವ್ಯ ಮಾಡಕ್ಕೆ ನಾವು ಸಿದ್ಧರಿದ್ದೇವೆ ಸರ್. ಈಗಾಗಲೇ ಒಳ ಮೀಸಲಾತಿ ಸಂಬಂಧಪಟ್ಟಂತ ಕೂಡ ಸಮೀಕ್ಷೆ ಮಾಡಿದ್ದೇವೆ. ಇದ್ರ ಬಗ್ಗೆ ಸಮಸ್ಯೆ ಆದಾಗ ನಾವು ದೊಡ್ಡ ಮಟ್ಟದಲ್ಲಿ ಅದನ್ನ ಮನವಿಯನ್ನ ಮಾಡಿ ಪ್ರತಿಭಟನೆಯನ್ನು ಕೂಡ ಅಂತ ಮಾಡಿದ್ದೇವೆ. ಅದೇ ಸಮಸ್ಯೆಗಳು ರಿಪೀಟ್ ಆಗ್ತಾ ಇದೆ.
ಹ್ಮ್
ಆ ಟೆಕ್ನಿಕಲ್ ಆಗಿ ಈಗ ಆಪ್ ಅನ್ನ ಸರ್ವೆ ಮಾಡಿಲ್ಲ ಅಂದ್ರೆ ಒಬ್ಬ ಶಿಕ್ಷಕ ಹೋಗಿ ಒಂದು ಮನೆ ಹತ್ರ ನಿಂತ್ಕೊಂಡು ಎಷ್ಟು ನಿಮಿಷ ಕಾಯ್ಬಹುದು?
ಹ್ಮ್
ಆ ಮನೆ ಹತ್ರ ನಿಂತ್ಕೊಂಡು ಒಂದು 60 ಪ್ರಶ್ನೆಗಳನ್ನ ಒಬ್ಬೊಬ್ಬರ ಕುಟುಂಬದ ಸದಸ್ಯರಿಂದ ಒಂದು 4 ಜನ ಇದ್ರೆ ಅದೇ ಡಬಲ್ ಪ್ರಶ್ನೆಗಳನ್ನ ಕೇಳ್ಕೊಂಡು ಎಷ್ಟು ಸಮಯ ನಿಲ್ಬಹುದು? ಆಪ್ ಅನ್ನ ವರ್ಷನ್ ಅನ್ನ ಚೇಂಜ್ ಮಾಡಿ ಅದನ್ನು ಒಂದ್ ಸ್ವಲ್ಪ ಆಕ್ಟಿವ್ ಮಾಡಿದ್ರೆ ಸರ್ವೆ ಸುಸೂತ್ರವಾಗಿ ನಡೀತದೆ ಅನ್ನೋ ನಮ್ಮ ಕೋರಿಕೆ ಸರ್. ಈಗ ಮನೆಯನ್ನು ಹುಡ್ಕೋದು ಎಲ್ಲದನ್ನು ಹುಡುಕುವಂತದ್ದು ಮನೆ ಪಟ್ಟಿಯನ್ನ ಕೊಡ್ಬೇಕು, ಇಲ್ಲ ಪಾರ್ಟ್ ನಂಬರ್ ಮತಗಟ್ಟೆ ಸಂಖ್ಯೆಯನ್ನ ಕೊಟ್ಟಿದ್ರೆ ಬಹಳ ಸರ್ವೆಗೆ ಉಪಯುಕ್ತವಾಗ್ತಾ ಇತ್ತು ಸರ್.
ಈಗ ಇವ್ ನಿಮ್ಗೆ ಮತಗಟ್ಟೆ ಸಂಖ್ಯೆಯನ್ನ ಕೊಡ್ತೀರಾ, ಮತ್ತೆ ಬೇರೆ ಏನನ್ನ ಕೊಡ್ಲಾಗಿದೆ, ಯಾವ ರೀತಿ ಕೊಡ್ಲಾಗಿದೆ ಮನೆ ಹುಡ್ಕೋ ಸಂಬಂಧಪಟ್ಟಂತೆ?
ಮನೆಯಲ್ಲಿ UHID ಅಂತ ಒಂದು ನಂಬರ್ ಅನ್ನ ಕೊಟ್ಟಿದ್ದಾರೆ ಸರ್. ಅದನ್ನ ಜಿಯೋ ಟ್ಯಾಗ್ ಅಂತ ಮಾಡಿದ್ದಾರೆ. ಆ ಟ್ಯಾಗ್ ಅದು ನಮ್ಮ ಗೂಗಲ್ ಮ್ಯಾಪ್ ಅಲ್ಲಿ ಆ ನಂಬರ್ ಅನ್ನ ಹಾಕಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಮನೆಯ ಮಾರ್ಗವನ್ನ ತೋರಿಸುತ್ತೆ. ಬೆಳಿಗ್ಗಿಂದ ನಮ್ಮಲ್ಲಿ ಒಂದು ಇಬ್ಬರು ಶಿಕ್ಷಕರು ಗಣತಿದಾರರು ಸಮೀಕ್ಷೆಗೆ ಹೋಗಿದ್ದಾರೆ. ಆ ಮನೆ ಹತ್ರ ನಿಂತ್ಕೊಂಡು ನಾವು ಆ ಟ್ಯಾಗ್ ಲೊಕೇಶನ್ ಹಾಕಿದ್ರೆ ಪಕ್ಕದ ಹೊಂಡವನ್ನ ತೋರಿಸ್ತಾ ಇದೆ, ಪಕ್ಕದ ಹೊಂಡವನ್ನ ಹಳ್ಳವನ್ನ ತೋರಿಸ್ತಾ ಇದೆ. ಕೆಲವ್ರದ್ದು ಆ ಮನೆ ಇರೋದೊಂದು ಪ್ಲೇಸು, ಗೂಗಲ್ ಮ್ಯಾಪ್ ತೋರಿಸ್ತಾ ಇರ್ತಕ್ಕಂಥ ಇನ್ನೊಂದು ಪ್ಲೇಸ್. ಈ ರೀತಿಯ ಗೊಂದಲ ಆಗಿದೆ. ನಾವು ಗೂಗಲ್ ಮ್ಯಾಪ್ ಅನ್ನ ಸ್ಥಳೀಯರನ್ನ ಯಾರನ್ನಾರು ಕೇಳ್ಕೊಂಡು ಇಂಥವ್ರ ಮನೆಯವರು ಸಮೀಕ್ಷೆ ಮಾಡಕ್ ಬಂದಿದ್ದೀವಿ ಅಂತ ಹೇಳಿದ್ರೆ ಅಕ್ಕಪಕ್ಕದವ್ರು ಹೇಳ್ತಾರೆ. ಗೂಗಲ್ ಮ್ಯಾಪ್ ಅಲ್ಲಿ ನಾವು ಯಾರನ್ನ ಕೇಳ್ಬೇಕು? ಮತಗಟ್ಟೆಯ ಅದನ್ನ ಜಿಯೋ ಟ್ಯಾಗಿಂಗ್ ಸರಿಯಾಗಿ ಆಗಿಲ್ದಿರ್ತಕ್ಕಂಥದ್ದು. ಮತ್ತೆ ನಮಗೆ ಮತಗಟ್ಟೆಯ ಅನ್ನ ಕೊಟ್ಟು ಕುಟುಂಬದ ಮನೆ ಪಟ್ಟಿಯನ್ನ ಕೊಟ್ಟಿದ್ರೆ ಬಹಳ ಉತ್ತಮವಾಗಿರುತ್ತೆ ಸರ್. ಇದು ಆಶಾ ಕಾರ್ಯಕರ್ತರಲ್ಲಿ ಇದೆ. ಹೋದ ಸತಿ ಒಳ ಮೀಸಲಾತಿ ಮಾಡುವಂತ ಸಂದರ್ಭದಲ್ಲಿ ಬಹಳ ಆಶಾ ಕಾರ್ಯಕರ್ತರು ಬಹಳ ಚೆನ್ನಾಗಿ ನಿರ್ವಹಿಸಿದಂತ ಒಂದು ದಾಖಲೆಗಳು, BLOಗಳು ನಿರ್ವಹಿಸಿದ ದಾಖಲೆಗಳು ಬಹಳ ಉಪಯೋಗಕ್ಕೆ ಬಂದಿದ್ದವು ನಮಗೆ. ಇಡೀ ಕುಟುಂಬದ ಸಮೀಕ್ಷೆ ಇತ್ತು. ಆ ಆಧಾರದ ಮೇಲೆ ನಾವು ಒಳ ಮೀಸಲಾತಿಯನ್ನ ಮಾಡ್ಲಿಕ್ಕೆ ಬಹಳ ಅನುಕೂಲ ಆಗಿತ್ತು ಸಮೀಕ್ಷೆಯನ್ನ ಮಾಡ್ಲಿಕ್ಕೆ. ಇದು ಬಹಳ ಸಂದಿಗ್ಧತೆ ಇಷ್ಟವರೆಗೂ. ಇದು ನಮ್ಮ ಸಮಸ್ಯೆ ಅಲ್ಲ, ಪುತ್ತೂರಲ್ಲಿ ಮತ್ತು ಬೆಳ್ತಂಗಡಿ ಕೆಲವು ಕಡೆ ಎಲ್ಲಾ ಕಡೆ ಶಿಕ್ಷಕರು ಕೂಡ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಇನ್ನು ಕೂಡ ಆ ಕೆಲವ್ರದ್ದು ಆಪ್ ವರ್ಕ್ ಆಗ್ತಿಲ್ಲ ಸರ್. ಹಾಗಾಗಿ ಶಿಕ್ಷಕರು ಅದನ್ನೇ ಕಾಯ್ತಾ ಕುಳಿತಿದ್ದಾರೆ. ಇದೊಂದು ರೀತಿಯ ಸಂಕಟ ನಮಗೆ. ಈ ಕಡೆ ಬಿಟ್ಟು ಹೋಗ್ಲಿಕ್ಕೆ ಇಲ್ಲ, ಈ ಕಡೆಗೆ ಮಾಡ್ದಂಗೂ ಇರ್ಲಿಕ್ಕಿಲ್ಲ. ಆ ತರ ಸಂದಿಗ್ಧತೆ ಶಿಕ್ಷಕರು ಅರಣ್ಯ ರೋದನ ಪರಿಸ್ಥಿತಿಯನ್ನ ನಾವು ಎದುರಿಸ್ತಾ ಇದ್ದೀವಿ ಸರ್.
ಈಗ ಒಬ್ಬರು ಒಂದು ಶಿಕ್ಷಕರು ಒಂದು ದಿನಕ್ಕೆ ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ಮನೆ ಸಮೀಕ್ಷೆ ಮಾಡಬಹುದು ನಿಮ್ಮ ಪ್ರಕಾರ?
ಇಲ್ಲ ಸರ್, ಈಗಿನ ಆಪಿನ ವರ್ಕ್ ಕಂಡೀಷನ್ ಪ್ರಕಾರ ಒಂದು ಮನೆ ಎರಡು ಮನೆ ಮಾಡೋದು ಕೂಡ ಕಷ್ಟ ಆಗಿದೆ. ಆಪ್ ವರ್ಕ್ ಆಗ್ತಿಲ್ಲ. ಅದು ಆಪ್ ಅನ್ನ ಅವರು ವರ್ಷನ್ ಚೇಂಜ್ ಮಾಡಿ ಅಥವಾ ಒಂದ್ ಸ್ವಲ್ಪ ಸ್ಪೀಡ್ ಮಾಡ್ಬೇಕು ಸರ್ ಆಪ್.
ಓಕೆ ಓಕೆ ಮತ್ತೊಂದ್ ಕಡೆ ಕೆಲವು ನೆಟ್ವರ್ಕ್ ಸಮಸ್ಯೆ ಕೂಡ ಆಗ್ತಾ ಇದೆ ಅಲ್ವಾ?
ನೆಟ್ವರ್ಕ್ ಸಮಸ್ಯೆ ಮಾಮೂಲಿ ಸರ್, ಅದು ಅದೇ ಆಪ್ ಅನ್ನ ನೆಟ್ವರ್ಕ್ ಸಮಸ್ಯೆ ಅಂತ ಹೇಳಲಿಕ್ಕೆ ಆಗಲ್ಲ. ನೆಟ್ವರ್ಕ್ ಸಮಸ್ಯೆ ಗುಡ್ಡಗಾಡಿನ ಪ್ರದೇಶಗಳಾಗ್ತಾ ಇದೆ. ಅಂತವರಿಗೆ ವಿಶೇಷ ಶಿಬಿರ ಮಾಡ್ತೀವಿ ಅಂತ ತರಬೇತಿಯಲ್ಲಿ ಹೇಳಿದ್ರು. ಆದ್ರೆ ನಮ್ಮಲ್ಲಿ ಯಾವ ರೀತಿ ಆ ತರ ಶಿಬಿರಗಳನ್ನ ನಡೆಸ್ತಾ ಇಲ್ಲ. ನಮ್ಮಲ್ಲೆಲ್ಲ ಇನ್ನು ಫೀಲ್ಡಿಗೆ ಹೋಗ್ಲಿಕ್ಕೆ ಇನ್ನು ಸಮಸ್ಯೆನೇ, ಆಪ್ ಕೆಲವ್ರದ್ದು ಓಪನ್ ಆಗ್ತಾ ಇಲ್ಲ. ಹಾಗಾಗಿ ಫೀಲ್ಡಿಗೆ ಹೋಗಿರ್ತಕ್ಕಂಥವ್ರು ಬಹುತೇಕರು ಕಡಿಮೆ ಸರ್.
ಓಕೆ,
ಇಷ್ಟವರೆಗೂ ಕೂಡ ನಾವು ತಹಶೀಲ್ದಾರ್ ಅವರಿಗೆ ಮನವಿ ಕೊಟ್ಟಿದ್ದೇವೆ. ಅವರು ಕೂಡ ಮೀಟಿಂಗ್ ಎಲ್ಲ ಮಾಡಿದ್ದಾರೆ. VS ಮತ್ತು PDOಗಳನ್ನ ಕೂರಿಸಿ ನಮಗೆ ಮನೆಗಳನ್ನ ತೋರಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅನ್ನೋ ಮನವಿಯನ್ನ ಪರಿಗಣಿಸಿದ್ದಾರೆ. ಮತ್ತು ಸಂಖ್ಯೆ ಸರ್ 150 60 ಇರೋ 160 ಇರತಕ್ಕಂಥದ್ದ ಕಡಿಮೆ ಮಾಡಬೇಕು. ಯಾಕಂದ್ರೆ ಅಷ್ಟು ಮಟ್ಟದ ಸಮೀಕ್ಷೆಯನ್ನ ಮಾಡ್ಲಿಕ್ಕೆ ಯಾವ ಶಿಕ್ಷಕರು ಸಾಧ್ಯವಿಲ್ಲ ಈ ಒಂದು ಅಲ್ಪ ಅವಧಿಯಲ್ಲಿ. ಅದನ್ನ 50ಕ್ಕೆ ಇಳಿಸಿ ಮಾಡ್ಬೇಕು ಅಂತ ನಮ್ಮ ಮನವಿ ಸರ್. ಒಬ್ಬೊಬ್ಬರಿಗೆ 50 ಮನೆಯನ್ನ ನಿಗದಿ ಮಾಡ್ಕೊಡ್ಬೇಕು ಅನ್ನೋದು ಮನವಿಯನ್ನ ನಾವು ಮಾನ್ಯ ತಹಶೀಲ್ದಾರ್ ಅವರಿಗೆ ಸಲ್ಲಿಸಿದ್ದೀವಿ ಸರ್.
ಈಗ 50 ಮನೆಗೆ ಒಬ್ಬ ಶಿಕ್ಷಕರಿಗೆ ನಿಗದಿ ಮಾಡಿದ್ರೆ ಮತ್ತೆ ಅದ್ರ ಜೊತೆಲಿ ಆಪ್ ಇವೆಲ್ಲವೂ ಕೂಡ ಸರಿ ಹೋದ್ರೆ 50 ಮನೆ ಮಾಡ್ಬೋದು. ಇಲ್ಲ ಅಂತಂದ್ರೆ 160 150 ಕೊಟ್ರೆ ಎಷ್ಟು ದಿನ ತೆಗೆದುಕೊಳ್ಬೇಕಾಗುತ್ತೆ ನಿಮ್ಮ ಪ್ರಕಾರ ಅಂದಾಜು?
ಒಂದು ತಿಂಗಳು ಸರಾಸರಿ ಒಂದು ತಿಂಗಳು ಬೇಕಾಗ್ತದೆ ಸರ್.
ಯಾವ್ದೇ ಕಾರಣ ಒಂದು ಮನೆಗೆ ಮಿನಿಮಮ್ ಅಂದ್ರೆ 1 ಅವರ್ ಬೇಕೀಗ ಪರಿಸ್ಥಿತಿಯಲ್ಲಿ ಮನೆ ಹುಡ್ಕಕ್ಕೆ ಸಮಯ ಬೇಕಾಗಿದೆ ನಮಗೆ. ಈಗ ನಮಗೆ ಅಕ್ಕಪಕ್ಕ ಮನೆ ಆದ್ರೆ ಬೂತ್ ಆದ್ರೆ ಪಕ್ಕದ ಮನೆ ಬಿಟ್ಟು ಇವ್ರು ನೆಕ್ಸ್ಟ್ ಪಕ್ಕದ ಮನೆ ಇರುತ್ತೆ, ಅದನ್ನ ಟಿಕ್ ಮಾಡ್ಕೊಂಡು ಮಾಡ್ಬೋದು. ಆದ್ರೆ ಮತ್ತೆ ಅದನ್ನ ಜಿಯೋ ಮ್ಯಾಪ್ ಅಲ್ಲಿ ನಾವು ಅದನ್ನ ಗೂಗಲ್ ಮ್ಯಾಪ್ ಅಲ್ಲಿ ಸರ್ಚ್ ಮಾಡಿ ಮತ್ತೆ ಅದನ್ನ ಐಡೆಂಟಿಫೈ ಮಾಡ್ಬೇಕು, ನೆಕ್ಸ್ಟ್ ಮನೆ ಯಾವುದು ಅಂತ. ಆ ರೀತಿ ತುಂಬಾ ಸಮಸ್ಯೆ ಇದೆ.
ಈ ಕಳೆದ ಬಾರಿ ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಕೂಡ ತಾವು ಪಾಲ್ಗೊಂಡಿದ್ರಾ?
ಹೌದು ಸರ್, ನಾವು ಮಾಡಿದ್ದು ಒಳ ಮೀಸಲಾತಿಯನ್ನ ಭಾಗವಹಿಸಿ ಮಾಡಿದ್ದು. ಅದು ಇದೇ ತರ ಆಪ್ ಸಮಸ್ಯೆ ಇತ್ತು. ಒಂದು 4 ಡೇಸ್ ನಂತರ ಅದನ್ನ ತುಂಬಾ ಒತ್ತಾಯದ ನಂತರ ಎಲ್ಲ ಆಪ್ ಅನ್ನ ಸರಿದೂಗಿಸಿದ್ರು. ಹಾಗಾಗಿ ಅದೊಂದು ಸ್ವಲ್ಪ ಮಟ್ಟಿನ ಅದು ಎಕ್ಸ್ಟೆಂಡ್ ಆಯ್ತು. ಆ ಅವಧಿಯಲ್ಲಿ ಆಗ್ಲಿಲ್ಲ. ಅದು ಕೂಡ ತುಂಬಾ ಒಂದು ವಾರ 2 ವೀಕ್ ಎಕ್ಸ್ಟೆಂಡ್ ಆಗಿದೆ. ಆ ನಂತರನೇ ಪೂರ್ಣಗೊಳಿಸಿದ್ದು. ಈಗ ಕೆಲವು ಏನಾಗ್ತದೆ ಅಂದ್ರೆ ಸಂದರ್ಭದಲ್ಲಿ ಆಧಾರ್ ಅಥೆಂಟಿಕೇಶನ್ ಕೇಳ್ತದೆ. ಆಧಾರ್ ಅಥೆಂಟಿಕೇಶನ್ ಬಹಳ ಕಡ್ಡಾಯವಾಗಿರುತ್ತೆ. ಅಂತ ಸಂದರ್ಭಗಳಲ್ಲಿ ಕೆಲವೊಮ್ಮೆ ಆಪ್ ಸರಿ ಇಲ್ಲ ಅಂದ್ರೆ ಮತ್ತೆ ನಾವು ಎಂಟ್ರಿ ಮಾಡ್ತಕ್ಕಂಥದ್ದು, ಅಥೆಂಟಿಕೇಶನ್ ಸಿಗದೆ ಮತ್ತೆ ರೀ ಎಂಟ್ರಿ ಮಾಡ್ತಕ್ಕಂಥದ್ದು. ಕೆಲವೊಮ್ಮೆ ಟೆಕ್ನಿಕಲ್ ಸಮಸ್ಯೆಯಿಂದ ಏನಾಗುತ್ತೆ, ಆ ಸರ್ವೆ ಮುಗಿಸಿರುವಂತ ಮನೆಗಳು ಕೂಡ ಡ್ರಾಫ್ಟ್ ಅಲ್ಲಿ ಉಳಿದಿರ್ತವೆ, ಇನ್ನು ಅನ್ಕಂಪ್ಲೀಟೆಡ್ ಅಂತ ಬಂದಿರುತ್ತೆ. ಈ ರೀತಿಯ ಸಮಸ್ಯೆ ಎಲ್ಲ ನಾವು ತುಂಬಾ ಫೇಸ್ ಮಾಡಿದ್ದೇವೆ ಸರ್. ಹೋದ್ ಸತಿ ಸಮೀಕ್ಷೆಯಲ್ಲೂ ಕೂಡ ಮಾಡಿದ್ದೇವೆ.
ಒಂದು ಆಪ್ ಒಂದು ಸಮಸ್ಯೆ ಒಂದು ಆಪ್ ಟೆಕ್ನಿಕಲ್ ಒಂದು ಸಮಸ್ಯೆ, ಮತ್ತೊಂದ್ ಕಡೆ ಜಿಯೋ ಟ್ಯಾಗ್ ಮೂಲಕ ಅಂದ್ರೆ ನೀವು ಲೊಕೇಶನ್
ಮನೆಗಳನ್ನ ಟ್ರೇಸ್ ಮಾಡೋದು, ಮನೆಗಳನ್ನ ಗುರುತು ಮಾಡುವುದೇ ದೊಡ್ಡ ಸಮಸ್ಯೆ ಸರ್ ನಮಗೆ. ಆಪ್ ಸಮಸ್ಯೆಗಿಂತ ಆಪ್ ಸಮಸ್ಯೆ ಇವತ್ತೇ ನಾಳೆ ಬಗೆಹರಿಸ್ತಾರೆ, ಆದ್ರೆ ಮನೆಗಳನ್ನ ಟ್ರೇಸ್ ಮಾಡೋದೇ ಹೇಗೆ? ಈಗ ನಾನು ಮೂಡ್ಬಿದ್ರೆಯಿಂದ ತಹಶೀಲ್ದಾರ್ ಆಫೀಸಿಂದ ಲೊಕೇಶನ್ ಹಾಕೊಂಡು ಆ ಮನೆಗೆ ಹೊರಟ್ರ ಅಂತ ನಂತರಲ್ಲಿ ಆ ಒಂದು ಮನೆ ಸಮೀಕ್ಷೆನ ಮುಗಿಸ್ತೀವಿ. ನೆಕ್ಸ್ಟ್ ಇನ್ನೊಂದು ಮನೆ ಇನ್ನೊಂದು ದಿಕ್ಕಿನಲ್ಲಿ ಇದ್ರೆ ಯಾವ ರೀತಿ ನಾವು ಸಮೀಕ್ಷೆಯನ್ನ ಮಾಡೋದು, ಇವ್ರು ಯಾವ ಆಧಾರದ ಮೇಲೆ ಈ ಜಿಯೋ ಟ್ಯಾಗ್ ಅನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಇಲ್ಲ. ಈಗ ತಹಶೀಲ್ದಾರ್ ಆಗಿರ್ಬೋದು ಅಥವಾ ನೋಡೆಲ್ ಯಾರು ಅವ್ರು ಇರ್ತಾರೆ, ಅವರಿಗೆ ತೆಗೆದು ನೋಡಿದ್ರೆ ನಮ್ಮ ಏರಿಯಾ ಯಾವುದು, ಲೊಕೇಶನ್ ಯಾವುದು ಅಂತ ಹೇಳಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಿಲ್ಲ, VS ಗಳಿಗೆ ಸಾಧ್ಯ ಆಗ್ತಿಲ್ಲ. ಆ ಪರಿಸ್ಥಿತಿಯಲ್ಲಿ ನಮ್ಮ ಪರಿಸ್ಥಿತಿ ಇದೆ ಸರ್ ಈಗ.
ಓಕೆ, ಈಗ ಅದಕ್ಕೆ ಪರಿಹಾರ ಏನ್ ಅನ್ಸುತ್ತೆ ಅಂದ್ರೆ ಅದಕ್ಕೆ ಯಾವ ರೀತಿ ಪರ್ಯಾಯ ಮಾಡ್ಬೋದು ಜಿಯೋ ಟ್ಯಾಗ್ ಇಲ್ಲ ಅಂತಂದ್ರೆ, ಅಥವಾ ಲೊಕೇಶನ್ ಮ್ಯಾಪ್ ಹಾಕೊಂಡು ಹೋಗದಿರೋ ರೀತಿಯಲ್ಲಿ ನೀವೇನ್ ಸಲಹೆ ಕೊಡ್ತೀರಾ?
ಅದು ಪರ್ಯಾಯ ಏನು ಇಲ್ಲ ಸರ್. ನಮಗೆ ಮತಗಟ್ಟೆಯ ವೈಸ್ ನಿಗದಿ ಮಾಡ್ಬೇಕು. ಹಾಗೆ ಯಾಕಂದ್ರೆ ಶಿಕ್ಷಕರಿಗೆ ಆಯಾ ವರ್ಕ್ ಮಾಡುವಂತ ಸ್ಥಳದ ಪ್ರದೇಶಗಳು ಸಿಗ್ತದೆ, ಆ ನಂತರ ಅವರಿಗೆ ಪರಿಚಯ ಇರುತ್ತೆ. ಆ ಮೂಲಕ ನಾವು ಮನೆ ಪಟ್ಟಿಗಳನ್ನ ಇಟ್ಕೊಂಡು ಸಮೀಕ್ಷೆ ಮಾಡಿದ್ರೆ ಬಹಳ ಯಶಸ್ವಿ ಅನ್ಸುತ್ತೆ ಸರ್. ಈಗ ಜಿಯೋ ಟ್ಯಾಗ್ ಅನ್ನು ಹುಡ್ಕೊಂಡು ನಾವು ಹೋಗ್ತಕ್ಕಂಥದ್ದು ಬಹಳ ಸಂದಿಗ್ಧತೆಯ ಸಮಸ್ಯೆ ಆಗಿದೆ ಸರ್ ಇದು.
ಈಗ ಮೂಡುಬಿದಿರೆಯಲ್ಲಿ ಒಂದು ಗ್ರಾಮದಲ್ಲಿ ಒಂದು ಹೋಬಳಿಯಲ್ಲಿ ಅಥವಾ ಒಂದು ಹೋಬಳಿ ಒಂದು ಗ್ರಾಮ ಅಂತಂದ್ರೆ, ಉದಾಹರಣೆಗೆ ಇವಾಗ ಒಂದು ಜೊನ್ನಹಳ್ಳಿ ಅಂತ ಗ್ರಾಮ ಐತೆ ಇಟ್ಕೊಳ್ಳಿ, ಆ ಗ್ರಾಮದಲ್ಲಿ ಈ ತರದ್ದು ಮತಗಟ್ಟೆ ಇದೆ, ಆ ಸಂಬಂಧಪಟ್ಟಂತವ್ರಿಗೆ ಶಿಕ್ಷಕರು ಕೊಟ್ರೆ ಆ ಹೋಗಿ ಈಸಿಯಾಗಿ ಹೋಗಿ ಆ ಮತಗಟ್ಟೆಯನ್ನು ತೆಗೆದುಕೊಂಡು ಹೋಗಿ, ಅಂದ್ರೆ ಆ ಮತಗಟ್ಟೆಯ ಲಿಸ್ಟ್ ತೆಗೆದುಕೊಂಡು ಹೋಗಿ ನೀವು ಸರ್ವೆ ಮಾಡಕ್ಕೆ ಈಸಿ ಆಗುತ್ತೆ.
ಹೌದು ಸರ್, ಅದು ಬಹಳ ಅನುಕೂಲ. ಒಳ ಮೀಸಲಾತಿಯಲ್ಲೂ ಹಾಗೆ ಮಾಡಿದ್ದು. ಯಾಕಂದ್ರೆ BLOಗಳ ಹತ್ರ ಒಂದು ಮನೆ ಮನೆ ಸಮೀಕ್ಷೆ ಬುಕ್ ಇದೆ. ಆ ಬುಕ್ಸ್ ನ ತಗೊಂಡು ಇಟ್ಕೊಂಡು ಹೋದ್ರೆ ಎಷ್ಟು ಮನೆಗಳು ಬರ್ತವೆ, ಅದು ಫುಲ್ ಮಾಹಿತಿ, ಎಷ್ಟು ಮೆಂಬರ್ಸ್ ಇರ್ತಾರೆ, ಎಲ್ಲಾ ಮಾಹಿತಿ ಅವರ ಬಳಿನೇ ಇರ್ತಾರೆ. ಆ ಮನೆಯನ್ನ ನಾವು ಸಮೀಕ್ಷೆ ಮಾಡಕ್ಕೆ ಬಹಳ ಈಸಿ ಆಗುತ್ತೆ ಸರ್.
ಇವಾಗ ನಿಮ್ಗೆಲ್ಲ
ಈಗ ಇವರು ಈಗ ಎಲ್ಲೆಲ್ಲಿ ಹಂಚಿಕೆ ಮಾಡಿದ್ದಾರೆ ಅಂತಕ್ಕಂಥದ್ದು, ಏನು ಅಸೈನ್ ಮಾಡಿದ್ದಾರೆ ನಮ್ಮ ಡ್ಯೂಟಿಗೆ, ಅವರಿಗೆ ಮಾಹಿತಿ ಇಲ್ಲ. ಯಾವ್ಯಾವ ಏರಿಯಾ ಅನ್ನೋದೇ ಮಾಹಿತಿ ಸಿಗ್ತಾ ಇಲ್ಲ. ಅದು ದೊಡ್ಡ ಸಮಸ್ಯೆ.
ಅಂದ್ರೆ ನಿಮ್ಗೆ ಅಸೈನ್ ಮಾಡಿದವ್ರಿಗೆ, ನಿಮ್ಗೆ ಈ ಒಂದು ಸಮೀಕ್ಷೆ ಕಾರ್ಯ ಸಂಬಂಧಪಟ್ಟ ಕೊಟ್ಟವ್ರಿಗೆ, ಜಿಯೋ ಟ್ಯಾಗ್ ಕೊಟ್ಟಿದ್ದವ್ರಿಗೆ ಆ ಅಧಿಕಾರಿಗೆ ಗೊತ್ತಿಲ್ಲ ಈ ಏರಿಯಾ ಎಲ್ಲಿ ಬರುತ್ತೆ, ಈ ಮನೆಯ ಅಡ್ರೆಸ್ ಅನ್ನುವಂಥದ್ದು.
ಅಡ್ರೆಸ್ ಬರುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಸರ್. ಈಗ ನಾವು ಡ್ಯೂಟಿ ಎಕ್ಸ್ಚೇಂಜ್ ಮಾಡಕ್ಕೆ ಬೇರೆಯವರಿಗೆ, ದೂರದ ಇದ್ದವರಿಗೆ ಮ್ಯೂಚುವಲ್ ಮಾಡ್ಕೊಳಕ್ಕೆ ಸಲಹೆಯನ್ನ ಕೊಟ್ಟಿದ್ರು. ಹಾಗಾಗಿ ಹುಡುಕ್ತಾ ಇದ್ರೆ ಗೂಗಲ್ ಮ್ಯಾಪ್ ಅಲ್ಲಿ ನಾವು ಒಂದು ಮನೆಯನ್ನ ಟ್ರೇಸ್ ಮಾಡ್ಬೇಕು. ಆ ಮನೆಯನ್ನ ಝೂಮ್ ಮಾಡಿ ನೋಡಿದ ನಂತರ, ಓ ಇದು ಈ ಏರಿಯಾದ್ದು ಮನೆ, ಈ ಉದಾಹರಣೆಗೆ ಶಿರ್ತಾಡಿ ಗ್ರಾಮ ಪಂಚಾಯತಿದು ಅಂತ ನಮಗೆ ಮನವರಿಕೆ ಆದ್ಮೇಲೆ ಅವು ಶಿರ್ತಾಡಿ ಅಂತ ನಾವು ಪರಿಗಣಿಸ್ಬೇಕು. ಈಗ ಶಿರ್ತಾಡಿ ಅಂದ್ರೆ ಇಲ್ಲಿ ಬಹಳ ದೊಡ್ಡ ಗ್ರಾಮಗಳು ಅವು, ಅಲ್ಲಿ ವಾರ್ಡ್ಗಳು ಬೇರೆ ಡಿವೈಡ್ ಆಗಿರ್ತವೆ. ಅಲ್ಲಿ ಆ ಅಂಶಗಳೆಲ್ಲ ಬಹಳ ಸಮಸ್ಯೆ ಆಗ್ತಾ ಇದೆ ಶಿಕ್ಷಕರಿಗೆ.
ಅದೇನ್
ಪರ್ಟಿಕ್ಯುಲರ್ ಇಂತ ಸರ್?
ಶಿಕ್ಷಕರಿಗೆ ರ್ಯಾಂಡಮ್ ಆಗಿ ಜಿಯೋ ಟ್ಯಾಗ್ ಕೊಟ್ಟಿದ್ದಾರಾ ಅಥವಾ ಏರಿಯಾ ವೈಸ್ ಕೊಟ್ಟಿದ್ದಾರಾ, ಹೆಂಗ್ ಕೊಟ್ಟಿದ್ದಾರೆ?
ಅದು ಮನೆ ಮನೆಗೆ UID ಹಾಕಿದಾರಲ್ಲ ಸರ್, ಅದ್ರ ಪ್ರಕಾರ ಇಂತಿಂತ ಮನೆ ಹಂಚಿಕೆಯನ್ನ ಮಾಡಿದ್ದಾರೆ ಅವರು. 168 200 ಅಂತ ಆ ಮನೆಗೆ ಒಬ್ರು ಅಂತ ಹಾಕಿದ್ದಾರೆ. ಒಬ್ಬ ಶಿಕ್ಷಕರು ಗಣತಿದಾರರಾಗಿ ನಿಯೋಜನೆ ಮಾಡಲಾಗಿದೆ. ಆದ್ರೆ ಆ ಏರಿಯಾ ಯಾವುದು ಅನ್ನೋದು ಐಡೆಂಟಿಫೈ ಆಗೋದು ಬಹಳ ಸಮಸ್ಯೆ ಆಗಿದೆ ನಮಗೆ.
ಇವಾಗ ನಿಮ್ಗೆ ಮನೆಗೆ ಹೋಗ್ಬೇಕು ಸಮೀಕ್ಷೆ ಮಾಡಕ್ಕಿಂತ ಮುಂಚೆ ಆ UID number ಹೊಡೆದ್ಬಿಟ್ಟು ಆ UI number
ಆ UID number ಅಲ್ಲಿ ಕೊಟ್ಟಿರ್ತಾರೆ. ಎಸ್ ಸರ್, ಆ UID number ಅನ್ನ ಕ್ಲಿಕ್ ಮಾಡಿದ್ರೆ ಮ್ಯಾಪ್ ಆ ಮನೆಗೆ ಮಾರ್ಗ ತೋರಿಸುತ್ತೆ. ಆ ಮಾರ್ಗವನ್ನು ಅನುಸರಿಸಿ ನಾವು ಸಮೀಕ್ಷೆ ಮಾಡ್ಕೊಬರ್ಬೇಕು. ನೆಕ್ಸ್ಟ್ ಮನೆಗೆ ಮತ್ತೆ ಗೂಗಲ್ ಮ್ಯಾಪ್ ಅನ್ನ ಮತ್ತೆ ಇನ್ನೊಂದು ಗೂಗಲ್ ಮನೆ UID ನಂಬರ್ಗೆ ಕ್ಲಿಕ್ ಮಾಡಿದ್ರೆ ಮತ್ತೆ ಇನ್ನೊಂದು ಮನೆ ದಾರಿಯನ್ನ ತೋರಿಸುತ್ತೆ ಅದು. ಹಾಗೆ
ನೀವು ಆಗ್ಲೇ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ರಿ, ಒಂದ್ ಯಾವ್ದೋ ಒಂದು ಈ ತರದ್ದು ಜಿಯೋ ಟ್ಯಾಗ್ ಮುಖಾಂತರ ಮ್ಯಾಪ್ ಲೊಕೇಶನ್ ಇಟ್ಕೊಂಡು ಹೋದಾಗ ಒಂದು ಹಳ್ಳ ಸಿಕ್ತು, ಗುಂಡಿ ಸಿಕ್ತು, ಮನೆ ಇರ್ಲಿಲ್ಲ ಅಂತ.
ಹೌದು ಸರ್. ಅಲ್ಲ, ಮನೆ ಬಳಿ ಹೋಗಿ ನಿಂತ್ರು ಆ ಮನೆ ಅಡ್ರೆಸ್ ಹಾಕಿದ್ರೆ ಆ ಜಿಯೋ ಮ್ಯಾಪ್ ಬೇರೆ ಒಂದು ಹಳ್ಳದವನ್ನ ತೋರಿಸ್ತಾ ಇರ್ತಾ ಇತ್ತು. ಆ ರೀತಿಯ ಅನುಭವ ಆಗಿದೆ ನಮ್ಮ ಶಿಕ್ಷಕರಲ್ಲಿ. ಇದುವರೆಗೂ ಕೂಡ ಅದೇ ಚರ್ಚೆಯನ್ನ ಮಾಡಿ ಮಾಡಿ ನಾವು ಮನವಿಯನ್ನ ಸಲ್ಲಿಸಿದ್ದೀವಿ ಸರ್. ನಮಗೆ ಕೇಳ್ಕೊಳೋದು ನಾವು ಇಷ್ಟೇ, ನಾವು ಶಿಕ್ಷಕರು ಮನೆ ಸಮೀಕ್ಷೆ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಆದರೆ ನಮಗೆ ಒಂದು ಕ್ಲಿಯರ್ ಆದ ಪಿಕ್ಚರ್ ಬೇಕು. ಇಲ್ಲ ಒಂದು ಮತಗಟ್ಟೆಯನ್ನ ಕೊಡಿ, ಇಲ್ಲ ಮನೆ ಮನೆ ಪಟ್ಟಿಯನ್ನ ಕೊಡಿ. ಆ ಪಟ್ಟಿಯನ್ನ ಆಧಾರದಲ್ಲಿ ನಾವು ಸಮೀಕ್ಷೆ ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಸರ್ಕಾರದ ಯೋಜನೆಗಳನ್ನ ನಾವು ಯಾರು ಕೂಡ ವಿರೋಧಿಸಿಲ್ಲ, ಅದಕ್ಕೆ ಕೈ ಜೋಡಿಸುವಂತ ಸದಾ ಕೆಲಸವನ್ನ ಮಾಡ್ತಾ ಇದ್ದೇವೆ. ಶಿಕ್ಷಕರ ಕೆಲಸವನ್ನು ಇನ್ನೂ ಭಾರ ಮಾಡಬೇಡಿ, ಒಂದ್ ಸ್ವಲ್ಪ ಸರಳ ಮಾಡಿ ಅಂತ ನಾವು ಮನವಿಯನ್ನ ಮಾಡ್ಕೊಂತಿದ್ದೀವಿ ಸರ್.
ಇದ್ರ ಜೊತೆಲಿ ಇನ್ನೊಂದು ಮಾತು ಕೇಳಿ ಬರ್ತಾ ಇತ್ತು. ನಾನು ಕೂಡ ಒಂದಷ್ಟು ಜನ ಶಿಕ್ಷಕರ ಜೊತೆ ಮಾತಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಈಗ ನೀವು ಆಪ್ ಡೌನ್ಲೋಡ್ ಮಾಡ್ಕೊಳ್ಳುವಂಥದ್ದು, ಜೊತೆಗೆ ಜಿಯೋ ಟ್ಯಾಗ್ ಮೂಲಕ ಲೊಕೇಶನ್ ಹೋಗುವಂಥದ್ದು, ಮತ್ತೆ ಅಷ್ಟು 60 ಕ್ವಶನ್ ಕೂಡ ನೀವು ಮೊಬೈಲ್ ನೋಡುವಂಥದ್ದು, ಇವೆಲ್ಲವೂ ಕೂಡ ಹೋದ್ರೆ ಮೊಬೈಲ್ ಡಾಟಾನು ಕೂಡ ಜಾಸ್ತಿ ಆಗುತ್ತೆ. ಕಡಿಮೆ ಇರುವಂತದ್ದು ಮೊಬೈಲ್ ಡಾಟಾ ಸುಮಾರು GB ಬೇಕಾಗುತ್ತೆ, ಅದು ಕೂಡ ಖಾಲಿ ಆಗುತ್ತೆ ಅನ್ನೋದು ಒಂದು ಸಮಸ್ಯೆ ಇದೆ, ನಿಜನಾ?
ಹೌದೌದು ಸರ್, ಅದು ಮಾಮೂಲಿ ನಾವು ಯಾವುದೇ ಒಂದು ವರ್ಕ್ ಮಾಡ್ಬೇಕಲ್ಲ, ಶಾಲೆಯಲ್ಲಿ ವರ್ಕ್ ಮಾಡ್ಬೇಕು ಕೂಡ ಲ್ಯಾಪ್ಟಾಪ್ ಅಥವಾ ಯಾವ್ದೇ ಕನೆಕ್ಟ್ ಮಾಡ್ಕೊಂಡ್ರು ಕಂಟಿನ್ಯೂಸ್ ವರ್ಕ್ ಪ್ರೋಸೆಸ್ ಮಾಡಿದ್ರು GB ಬೇಕಾಗ್ತದೆ ಅನಿವಾರ್ಯ. ಶಿಕ್ಷಕರ ನಿಯೋಜನೆ ಮಾಡಿದ್ರಿಂದ ಅವ್ರು ನಾವೇ ಅದನ್ನ ಸರಿದೂಗಿಸ್ಕೋಬೇಕಾಗ್ತದೆ ಸರ್.
ಡೈಲಿ ನಿಮ್ ಪ್ರಕಾರ?
ಇನ್ನೊಂದು ಬೇಕಾಗುತ್ತೆ ಸರ್, ದಿನಕ್ಕೆ ಒಂದು 5 GB ಮೇಲಾದ್ರು ಬೇಕಾಗ್ತದೆ ಸರ್, ಡಾಟಾ ಬೇಕಾಗ್ತದೆ. ಅವರ ಮಾಹಿತಿಗಳನ್ನೆಲ್ಲ ಅಪ್ಲೋಡ್ ಮಾಡ್ಬೇಕಾದ್ರೆ. ಇದು ಒಳ ಮೀಸಲಾತಿ ಆಗಿದ್ರೆ ಅವ್ರ ಕುಟುಂಬದ ಒಬ್ಬ ಸದಸ್ಯರನ್ನ ನಾವು ಸಮೀಕ್ಷೆ ಮಾಡ್ತಾ ಇದ್ವು. ಆದ್ರೆ ಇಲ್ಲಿ ಪ್ರತಿಯೊಬ್ಬ ಕುಟುಂಬದ ಸದಸ್ಯನಿಗೆ 40-40 ಪ್ರಶ್ನೆಗಳಿರ್ತದೆ.
ಈಗ ನಿಮ್ಗೆ ಅದು ಆ ಮೊಬೈಲ್ ಡಾಟಾ GB ಕೂಡ ನಿಮ್ಗೆ ಎಕ್ಸ್ಟ್ರಾ ಏನಾದ್ರು ಕೂಡ ಪೇಮೆಂಟ್ ಹಾಕ್ಬೇಕು ಅಂತ ಏನಾದ್ರು ಕೇಳ್ತೀರಾ ದೊರೆಸ್ವಾಮಿ ಅವರೇ?
ಸರ್ ಹೇಳಿ.
ಈ ಮೊಬೈಲ್ ಡಾಟಾ ನೀವು ಎಕ್ಸ್ಟ್ರಾ ಏನಾದ್ರು ಹಾಕ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರು ನೇರವಾಗಿ ಅಂತ ಏನಾದ್ರು ಕೂಡ ನೀವೇನಾದ್ರು ಸರ್ಕಾರಕ್ಕೆ ಅಥವಾ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀರಾ? ಯಾಕಂದ್ರೆ ಕೆಲವರಿಗೆ 5 GB ಡೈಲಿ ಹಾಕೊಳ್ಳೋದು ಕೂಡ ತುಂಬಾ ದುಸ್ತರ ಆಗಿರುತ್ತೆ ಕೆಲವು ಶಿಕ್ಷಕರಿಗೆ.
ಇಲ್ಲ. ಅದೇ ಸರ್, ಇಲ್ಲ, ನಾವು ಮನವಿಯನ್ನು ಮಾಡ್ಲಿಲ್ಲ. ಶಿಕ್ಷಕರೇ ಕೂಡ ಈಗ ರೀಚಾರ್ಜ್ ಮಾಡ್ಕೊಂಡಿರ್ತಾರೆ, ಸಂಭಾವನೆ ಬರುತ್ತೆ, ಬರಬಹುದು, ಅದರಲ್ಲಿ ಸರಿದೂಗಿಸ್ಕೊಂಡು ಅಂತ. ನಾವು ಶಿಕ್ಷಕರು ಯಾರು ಆ ತರದ ಬೇಡಿಕೆಗಳನ್ನ ಇನ್ನೂ ಇಡ್ಲಿಲ್ಲ ಸರ್. ಯಾರು ಅವರ
ಬಟ್ ಆತರ ಮಾಡುವಂಥದ್ದು ಒಳ್ಳೇದನ್ಸುತ್ತಾ? ಬೇಡಿಕೆ ಅಲ್ಲ, ಮನವಿ.
ಅನಿವಾರ್ಯ ಸರ್. ಮನವಿಗೆನ್ನ ಸಲ್ಲಿಸಿದ್ದೇವೆ, ಬಟ್ ಅವರಿಗೆ ನಮಗೆ ಪ್ರೋತ್ಸಾಹ ಧನವಾಗಿ ಏನು ಕೊಡ್ತಾರೆ ಅದರಲ್ಲಿ ನಾವು ಸರಿದೂಗಿಸ್ಕೋಬೇಕು ಅನ್ನೋದು ನಮ್ಮ ಒಂದು ಚಿಂತನೆ ಇದೆ ಸರ್. ಅದ್ರ ಬಗ್ಗೆ ಯಾರು ಕೂಡ ಮನವಿಯನ್ನ ಸಲ್ಲಿಸ್ಲಿಲ್ಲ.
ಬಟ್ ಆದ್ರೆ ಒಂದಷ್ಟು ಈ ತರ ಡಾಟಾ ಖಾಲಿ ಆಗ್ತಾ ಇರುವಂತದ್ದು ನಿಮ್ಗೆ ಕೊಡುವಂತ ಸಂಭಾವನೆ ಏನಿದೆ, ಸಂಭಾವನೆಗಿಂತ ಭತ್ತೆ ಅದು ಅದಕ್ಕೆ ಸಂಬಂಧಪಟ್ಟಂತೆ ಡೈಲಿ 5 GB ಹೋದ್ರೆ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ಆ ರೀತಿ ಒಂದು ಪರಿಗಣನೆ ತೆಗೆದುಕೊಂಡ್ರೆ ಒಳ್ಳೇದಂತ ಅನ್ಸುತ್ತಾ ತಮ್ಗೆ?
ಆಗ ಅನುಕೂಲ ಆಗ್ತದೆ ಸರ್, ಆ ರೀತಿ ಪರಿಗಣಿಸಿ ಅನುಕೂಲ ಮಾಡಿಕೊಟ್ರೆ. ಮತ್ತೆ ಕೆಲವರಲ್ಲಿ ನಾವೆಲ್ಲ ಯಂಗ್ಸ್ಟರ್ಸ್, ಕೆಲವು ಶಿಕ್ಷಕರಿದ್ದೀವಿ, ನಾವೆಲ್ಲ 8.0 ವರ್ಷನ್ ಮೊಬೈಲ್ಗಳನ್ನ ಯೂಸ್ ಮಾಡ್ತಾ ಇದ್ದೀವಿ.
ಹೌದು.
ಅದು 2-3 ವರ್ಷ ಹಾಳಾದ್ರೆ ಅದು ಕೂಡ ಸ್ಲೋ ಆಗತಕ್ಕಂಥದ್ದು. ಮತ್ತೆ ನಮ್ಮಲ್ಲಿ 50 ವರ್ಷ ಮೇಲ್ಪಟ್ಟ ಶಿಕ್ಷಕರು ಇರ್ತಾರೆ, ಅವರಿಗೆಲ್ಲರೂ ಕೂಡ ಹೊಸ ಟೆಕ್ನಾಲಜಿ ಹೊಂದಿಕೊಳ್ಳೋದು ಕೂಡ ಸಮಸ್ಯೆ ಆಗಿದೆ ಸರ್. ಅವರೆಲ್ಲ ಅದು ಕೂಡ ಅನಿವಾರ್ಯವಾಗಿ ಮಾಡ್ತಾ ಇದ್ದೇವೆ.
ಇದು ಕೇವಲ ಮೂಡಿಬಿದಿರೆದು ಒಂದೇ ಸಮಸ್ಯೆ ಅಲ್ಲ, ನಿಮ್ಗೆ ಬಂದ, ಯಾಕೆ ನಿಮ್ಗೂ ಕೂಡ ಸ್ನೇಹಿತರು ಇರ್ತಾರೆ, ಬೇರೆ ಬೇರೆ ತಾಲೂಕುಗಳಲ್ಲಿ ಕೂಡ ಇರ್ತಾರೆ.
ಇದು ಇಡೀ
ಬಹುತೇಕ ಶಿಕ್ಷಕ, ಬಹುತೇಕ ಗಣತಿಯಲ್ಲಿ ಇದೇ ರೀತಿ ಸಮಸ್ಯೆ ಎದುರಾಗಿದೆ ಅಲ್ವಾ?
ಹೌದು ಸರ್, ಬಹುತೇಕ ಸಮಸ್ಯೆ ಇದೆ ಸರ್. ಇಡೀ ರಾಜ್ಯಾದ್ಯಂತ ಸಮಸ್ಯೆ ಇದು. ಟೆಕ್ನಿಕಲ್ ಸಮಸ್ಯೆ ಏನಿರ್ಬೋದು ಅಥವಾ ಮನೆಗಳನ್ನ ಗುರುತು ಮಾಡುವಂತ ಹುಡುಕುವಂತ ಸಮಸ್ಯೆಗಳಿರ್ಬೋದು, ಇದೆಲ್ಲ ಬಹಳ ದೊಡ್ಡ ಮಟ್ಟದ ಸಮಸ್ಯೆಯಾಗಿ ನಮಗೆ ಪರಿಣಮಿಸಿದೆ. ಯಾಕಂದ್ರೆ ಆಕ್ಚುಲಿ ಗೊತ್ತಾಗ್ತಕ್ಕಂಥದ್ದು ಫೀಲ್ಡಿಗೆ ಹೋದಾಗ್ಲೇ ಸರ್, ಅನುಭವಕ್ಕೆ ಬರ್ತಕ್ಕಂಥದ್ದು. ನಾವು ಯಾವಾಗ ಪ್ರಾತ್ಯಕ್ಷಿಕವಾಗಿ ಅದನ್ನ ಮಾಡ್ಲಿಕ್ಕೆ ಹೊರಟಾಗ ಆಗ್ಲೇ ಸಮಸ್ಯೆಗಳು ನಿಜವಾದ ಸ್ವರೂಪ ಅರ್ಥ ಆಗ್ತಕ್ಕಂಥದ್ದು.
ಓಕೆ, ಇವತ್ತು ನಿಮ್ಮ ಜೊತೆಯಲ್ಲಿ ಪ್ರತಿಭಟನೆ ಮಾಡಿದ್ರು ಅಂದ್ರೆ ಮನವಿ ಕೊಟ್ರಿ, ಅವರು ಒಂದಷ್ಟು ಪ್ರಾಕ್ಟಿಕಲ್ ಸಮಸ್ಯೆ ಏನ್ ಹೇಳ್ಕೊಟ್ರು? ಈಗ ಕೆಲವರು ಹೋದಾಗ ಹೊಂಡ ಸಿಕ್ತು ಅಂದ್ರೆ ಹಳ್ಳ ಸಿಕ್ತು, ನಾವು ಲೊಕೇಶನ್ ಮ್ಯಾಪ್ ಹಾಕೊಂಡು ಹೋದಾಗ ಅಂತ ಕೇಳಿದ್ರು. ಇನ್ನ ಕೆಲವರು ಮೊಬೈಲ್ ಆಪೇ ಓಪನ್ ಆಗಿಲ್ಲ ಅಂದ್ರು. ಬೇರೆ ಬೇರೆ ಏನ್ ಸಮಸ್ಯೆ ಬಂತು?
ಈಗ ಕೆಲವ್ರದ್ದು ಏನಾಗಿದೆ ಅಂದ್ರೆ ಸರ್, ಕೆಲವರು ನಂಬರ್ಗಳು ಇನ್ನೂ ಕೂಡ ವೈಟ್ ಲಿಸ್ಟ್ ಆಗ್ಲಿಲ್ಲ. ಕೆಲವ್ರದ್ದು ನಂಬರ್ ಇದ್ರು ಕೂಡ ಆಪ್ ಅನ್ನ ಓಪನ್ ಮಾಡಿದ ತಕ್ಷಣ ಏನಾಗ್ತದೆ ಅಂದ್ರೆ ಕೆಲವರಿಗೆ ಅದು ಬರೀ ಸುತ್ತುತ್ತಾ ಇರ್ತದೆ, ಅವ್ರದ್ದು ಓಪನ್ ಆಗಲ್ಲ.
ಯಾವ್ದು?
ಓಪನ್ ಆದ್ರೂ ಕೂಡ ಕೆಲವರಿಗೆ ಆ ಮಾಹಿತಿ ಅಪ್ಲೋಡ್ ಮಾಡಕ್ ಹೋಗ್ತಿದ್ದಂಗೆ ಮತ್ತೆ ಆಪ್ ಅನ್ಇನ್ಸ್ಟಾಲ್ ಮಾಡಿ ಡೌನ್ಲೋಡ್ ಮಾಡಿ ಅಂತ ಬರುತ್ತೆ.
ಹಾ ಹಾ ಹಾ.
ಈ ರೀತಿಯ ಟೆಕ್ನಿಕಲ್ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೇವೆ ಸರ್.
ಓ, ಆ ರೀತಿ ನೀವು ಅನ್ಇನ್ಸ್ಟಾಲ್ ಮಾಡಿ ಡೌನ್ಲೋಡ್ ಮಾಡಿ, ಮತ್ತೆ ಕೆಲವ್ರದ್ದು ತಿರುಗ್ತಾ ಇರುತ್ತೆ, ಅಲ್ಲಿ ಬಫರ್ ಆಗ್ತಾ ಇರುತ್ತೆ, ಅದು ಇನ್ನೂ ಕೂಡ ಓಪನ್ ಆಗೋದಿಲ್ಲ.
ಸರ್
ಸೊ ಮತ್ತೊಂದ್ ಕಡೆ ಹೋದಾಗ ಮತ್ತೆ ಆಫ್ ಆಗುತ್ತೆ. ಇವೆಲ್ಲ ನೋಡಿದ್ರೆ ನಿಮ್ಗೆ ಸಮಯ ಅದರಲ್ಲೇ ಕೂಡ ಅರ್ಧ ಹೊರಟೋಗುತ್ತೆ.
ಹೌದು ಸರ್, ಇದು ಟೆಕ್ನಿಕಲ್ ಸಮಸ್ಯೆ ಬಗೆಹರಿಯದಲ್ಲೇ ಸಮೀಕ್ಷೆ ಯಾವುದೇ ಕಾರಣಕ್ಕೂ ಮುಂದೆ ಹೋಗ್ಲಿಕ್ಕೆ ಬಹಳ ಹರಸಾಹಸ ಆಗ್ತದೆ ಸರ್. ಈಗ ನಾವೊಂದು ಮನೆಗೆ ಹತ್ರ ಹೋಗಿ ಎಷ್ಟೊತ್ತು ನಿಲ್ಬಹುದು ಆ ಮನೆ ಹತ್ರ? ಆ ಮನೆ ಹತ್ರ ಹೋಗಿ ಒನ್ ಅವರ್ ಸಮೀಕ್ಷೆ ಮಾಡಕ್ಕೆ ಬೇಕಾಗಿರುತ್ತೆ. ಆ ಒಂದೇ ಮನೆ ಹತ್ರ ನಾವು ನಿಂತ್ಕೊಂಡು ಆ ಮಾಹಿತಿನ ಫಿಲ್ ಮಾಡ್ಕೊಂಡು ಡ್ರಾಫ್ಟ್ ಅಲ್ಲಿ 3 ಇಟ್ಕೊಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೂರನ್ನ ಡ್ರಾಫ್ಟ್ ನಲ್ಲಿ ಇಟ್ಕೋಬಹುದು. ಆದ್ರೆ ಆ ಸಮೀಕ್ಷೆಯ ಮಾಹಿತಿ ತುಂಬಕ್ಕೆ ಆಪ್ ಸಹಕರಿಸ್ತಾ ಇದ್ರೆ ಬಹಳ ಸಮಸ್ಯೆ ಆಗ್ತದೆ ಸರ್. ಆಕ್ಚುಲಿ ಇವೆಲ್ಲ ಮೊದ್ಲೇ
ಈಗ ಒಂದು ಮನೆಗೆ ಎಷ್ಟು ನಿಮಿಷ ಬೇಕಾ?
ಅವರು ಬೇಕಾಗ 20 ಮಿನಿಟ್ಸ್ ಬೇಕಾಗ್ತದ ಸರ್.
ಹೇಳಿ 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 ಹೇಳಿ.
ಒಂದು ಮನೆಗೆ 20 ಮಿನಿಟ್ಸ್ ಬೇಕಾಗ್ತದೆ. ನಮ್ಮ ಮನವಿ ಏನಂದ್ರೆ ಇಷ್ಟೇ ಸರ್, ಈ ಪೂರ್ಣ ಪ್ರಮಾಣದಲ್ಲಿ ಸಿದ್ಧತೆ ಆದ ನಂತರ ಶಿಕ್ಷಕರಿಗೆ ಸೂಚನೆಯನ್ನು ಕೊಡಿ ಸರ್ವೆ ಮಾಡ್ಲಿಕ್ಕೆ. ನಿಮ್ಮ ಮಟ್ಟದಲ್ಲಿ ಅದು ಪೂರ್ಣ ಮಟ್ಟದ ದಲ್ಲಿ ನೀವೇ ತಯಾರಾಗ್ಲಿಲ್ಲ ಅಂದ್ರೆ ಶಿಕ್ಷಕರು ಫೀಲ್ಡಿಗೆ ಹೋಗಿ ಏನ್ ಮಾಡ್ಬೇಕಾಗ್ತದೆ? ಇದೇ ರೀತಿಯ ಸಮಸ್ಯೆಗಳು ಉದ್ಭವ ಆಗ್ತದೆ. ಅದನ್ನ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ಮಾಡಿರೋ ಅದು ಪ್ರಯೋಜನ ಆಗೋದಿಲ್ಲ ನಮಗೀಗ.
ಪ್ರಯೋಜನ ಆಗೋದಿಲ್ಲ, ನಿಜ. ಓಕೆ,
ಈಗ ಯಾಕಂದ್ರೆ ಮಾಡ್ಲೇಬೇಕು ಅನಿವಾರ್ಯ, ಸರ್ಕಾರದ ಒಂದು ಯೋಜನೆಯನ್ನ ನಾವು ಮಾಡ್ಲೇಬೇಕು, ವಿರೋಧಿಸುವಾಗಿಲ್ಲ. ಆದ್ರೆ ಮಾಡ್ತೀವಿ ಅನ್ನ ಮಾಡಂಗಿಲ್ಲ ಅಂದ್ಬಿಟ್ಟು ಈ ರೀತಿ ಸುಮ್ನೆ ಅನಾವಶ್ಯಕವಾಗಿ ನಾವು ಸಮಯವನ್ನು ವ್ಯರ್ಥ ಮಾಡ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ ಸರ್ ಇದು ವಿಚಾರ.
ಈಗ ಆಲ್ರೆಡಿ ಒಂದು ದಿನ, ಇವತ್ತು ಎರಡನೇ ದಿನ, ನಿನ್ನೆ ಆರಂಭ ಆಗಿರುವಂತದ್ದು ಇವತ್ತು ಎರಡನೇ ದಿನ, ಎರಡನೇ ದಿನ ಇವತ್ತು ಮುಗ್ದೋಗಿದೆ. ಎರಡನೇ ದಿನ ಕೂಡ ಇನ್ನೂ ಕೂಡ ಶುರುವಾಗಿಲ್ಲ, 100% ಇನ್ನೂ ಕೂಡ ಶುರುವಾಗಿಲ್ಲ.
ಇಲ್ಲ
ಸೊ ಈ ಹಿನ್ನೆಲೆಯಲ್ಲಿ 15 ದಿವಸದಲ್ಲಿ ಮುಗ್ಸಕ್ ಸಾಧ್ಯ ಇದೆಯಾ?
ಇಲ್ಲ ಸರ್, ಆಗಿಲ್ಲ.
ಇನ್ನಿರುವಂತ 13 ದಿವಸ ಮಾತ್ರ.
ಇಲ್ಲ ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಮನೆ ಸಂಖ್ಯೆಯನ್ನ ಒಬ್ಬ ಶಿಕ್ಷಕ 50 ಮನೆಗಳನ್ನ ಪರಿಪೂರ್ಣವಾಗಿ ಈ ಒಂದು ವಾರದಲ್ಲಿ, ಅದು ಆಪ್ ಸರಿ ಇದ್ರೆ ಪರಿಪೂರ್ಣವಾಗಿ ಮಾಡಿ ಮುಗಿಸಬಹುದು. ಬಾಕಿಯ ಸಮಯದಲ್ಲಿ 150 ಮನೆ ಒಬ್ಬೊಬ್ರಿಗೆ ಅಲರ್ಟ್ ಮಾಡಿದ್ರೆ ಕಷ್ಟ ಅಸಾಧ್ಯ ಆಗ್ತದೆ ಸರ್. ಇದು ಒಂದು ತಿಂಗಳು, ಒಂದೂವರೆ ತಿಂಗಳು ಎಕ್ಸ್ಟೆಂಡ್ ಆಗೋ ಸಾಧ್ಯತೆ ಇದೆ.
ಓಕೆ,
ಆಪ್ ಸರ್ವರ್ ಸಮಸ್ಯೆ ಬಗೆಹರಿದ್ರೆ ಒಂದ್ ದಿನಕ್ಕೆ ಮ್ಯಾಕ್ಸಿಮಮ್ ಅಂದ್ರೆ 5 ಮಾಡ್ಬೋದು ಸರ್. ಎಷ್ಟೇ ಸರ್ವರ್ ಆಗ್ತಿದ್ರೆ ಸರ್ವರ್
ಅಂದ್ರೆ ನಿಮ್ ಸರ್ವರ್ ಅಂದ್ರೆ ಸರ್ವರ್ ಎಲ್ಲ ಸಮಸ್ಯೆ ಬಗೆ ಹರಿದು ಎಲ್ಲವೂ ಕೂಡ ಪರಿಪೂರ್ಣ ಆದ್ರೆ 5 ಮನೆ ಮಾಡ್ಬೋದು ಮ್ಯಾಕ್ಸಿಮಮ್.
5 ಮನೆ ಮಾಡ್ಬೋದು ಸರ್. ತುಂಬಾ ಪ್ರಶ್ನೆಗಳಿದೆ, ಪ್ರಶ್ನೆ ಸಂಖ್ಯೆ ಜಾಸ್ತಿ ಇದೆ, ಮತ್ತೆ ಅಷ್ಟು ಪೇಶನ್ಸ್ ಬೇಕು. ಮನೆಯವರ ಸಹಕಾರವನ್ನು ತೆಗೆದುಕೊಂಡು ನಾವು ಮಾಡ್ಬೇಕಾಗ್ತದೆ. ಒಬ್ಬ ವ್ಯಕ್ತಿಗೆ ಒಂದು 20 ನಿಮಿಷ ಸ್ಪೆಂಡ್ ಮಾಡ್ಬೇಕಾಗತ್ತೆ. ಒಂದ್ ಮನೆಯಲ್ಲಿ 5-6 ಜನ ಇದ್ರು ಅಂದ್ರೆ ಅಲ್ಲೇ ತುಂಬಾ ಸಮಯ ಆಗ್ತದೆ ಸರ್, ನಿಗದಿ ಆಗ್ತದೆ.
ಹೌದು.
ಮತ್ತೆ ನೆಟ್ವರ್ಕ್ ಸಮಸ್ಯೆಗಳು ಆಗಾಗ ಕೈ ಕೊಡ್ತಿರೋದ್ರಿಂದ ಇದು ತುಂಬಾ ಸಮಸ್ಯೆ ಅಂತ ನಮ್ಮ ಶಿಕ್ಷಕರ ಅಭಿಪ್ರಾಯ, ಮತ್ತು ಅದನ್ನೇ ನಾವು ಪರಿಗಣಿಸಿ ಅಂತ ತಹಶೀಲ್ದಾರ್ ಮನವಿ ಕೊಟ್ಟಿದ್ದೇವೆ. ಅವರು ಸಂಜೆ VC ಯಲ್ಲಿ ಇದನ್ನ ಕುರಿತು ಚರ್ಚೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ ಸರ್. ಮನೆ ಸಂಖ್ಯೆ ಕಡಿಮೆ ಮಾಡದೇ ಇದ್ರೆ ಹೇಳಿ ಸರ್.
ಈಗ ನಿಮ್ಗೆ ಈಗ ಮುಂಚೆ ನಿಮ್ಗೆ ಈ ಸಮೀಕ್ಷೆ ಆರಂಭ ಆಕ್ಕಿಂತ ಅಂದ್ರೆ ಅನೌನ್ಸ್ ಮಾಡಿ ಸುಮಾರು ಒಂದು ತಿಂಗಳಾಗಿತ್ತು. ಆಗ ಈ ಆಪ್ ಡೌನ್ಲೋಡ್ ಮಾಡ್ಕೊಳ್ಳುವಂಥದ್ದು, ಈ ಜಿಯೋ ಸಂಬಂಧಪಟ್ಟ ಲೊಕೇಶನ್ ನೋಡುವಂಥದ್ದು, ಮತ್ತೆ ಈ ಟೆಕ್ನಿಕಲ್ ಸಮಸ್ಯೆ ಯಾವ ಕೂಡ ನಿಮಗೆ ಟ್ರೈನಿಂಗ್ ಮಾಡಿರ್ಲಿಲ್ವಾ, ತರಬೇತಿ ಕೊಟ್ಟಿರ್ಲಿಲ್ವಾ?
ಇಲ್ಲ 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 ಸರ್, ತರಬೇತಿ ಆದದ್ದು ನಮಗೆ ಭಾನುವಾರ ಸಮೀಕ್ಷೆ ಸ್ಟಾರ್ಟ್ ಆಗುವ ಹಿಂದಿನ ದಿನ ಶನಿವಾರ 20ನೇ ತಾರೀಕು ನಮಗೆ ತರಬೇತಿಯನ್ನು ಕೊಟ್ಟಿದ್ದಾರೆ. ತರಬೇತಿಯನ್ನು ಕೊಟ್ಟ ನಂತರ ಸೋಮವಾರ ನಮಗೆ ಆಪ್ ಎಲ್ಲ ಕಳಿಸಿ ಅದನ್ನೆಲ್ಲ ಇನ್ಸ್ಟಾಲ್ ಮಾಡಕ್ಕೆ ಹೇಳಿದ್ರು, ಸೂಚನೆ ಕೊಟ್ಟಿದ್ರು. ಇವತ್ತು ಕಿಟ್ ಬಂದಿದೆ, ತಗೊಂಡೋಗಿ ಸಮೀಕ್ಷೆಯನ್ನು ಪ್ರಾರಂಭಿಸಿ ಅಂತ ಹೇಳಿದ ಸಂದರ್ಭದಲ್ಲಿ ಕೆಲವೊಂದು ಸಮಸ್ಯೆಗಳು ಉದ್ಭವವಾದ ಕಾರಣ ಇಲ್ಲಿ ನಾವು ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಕೊಡ್ಲಿಕ್ಕೆ ಇವತ್ತು ನಾವು ಮೂಡಬಿದ್ರೆ ತಾಲೂಕು ಆಫೀಸಲ್ಲಿ ಕೂತು ಅವೆಲ್ಲ ಮನವಿಯನ್ನ ಪರಿಗಣಿಸಿ ಅವರು VS ಗಳನ್ನ ಕರೆದು ಮತ್ತೆ ನಮ್ಮ PDOಗಳ ಮೂಲಕ, ಗ್ರಾಮ ಪಂಚಾಯತಿ ಮೂಲಕ ಎಲ್ಲ ಮನವಿಯನ್ನು ಕೊಟ್ಟು ಇವರಿಗೆ ಸಮೀಕ್ಷಾದಾರರಿಗೆ ಸಹಕರಿಸಿ ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ ಈಗ ತಹಶೀಲ್ದಾರ್, ಮಾನ್ಯ ತಹಶೀಲ್ದಾರ್ ಅವರು. ಈಗ ನೆಕ್ಸ್ಟ್ ನಾವು ಅದನ್ನೇ ನೋಡ್ತಾ ಇದೀವಿ. ಮೊದ್ಲು ಈಗ ಮನೆ ಐಡೆಂಟಿಫೈ ಮಾಡಿದ ನಂತರ ಏನ್ ಮಾಡ್ಬೇಕು, ಐಡೆಂಟಿಫೈ ಮಾಡಕ್ಕೆ ಮಾರ್ಗವನ್ನ ಕಂಡ್ಕೋಬೇಕಾಗಿದೆ ಸರ್. ಈಗ
ಈಗ ಒಂದ್ ವೇಳೆ ಅವ್ರು ಜಿಯೋ ಟ್ಯಾಗೇನೆ ಹೇಳಿರುವಂತದ್ದು, ಆ ರೀತಿ ನೀವು ಮತಪಟ್ಟಿ ಅಂದ್ರೆ ಅಥವಾ ಮತಗಟ್ಟೆ ಕೊಡ್ಲಿಲ್ಲ ಅಂತಂದ್ರೆ ಕಷ್ಟ ಆಗುತ್ತಾ ಮಾಡಕ್ಕೆ?
ಕಷ್ಟ ಆಗುತ್ತೆ, ಅಬ್ವಿಯಸ್ಲಿ ಕಷ್ಟ ಆಗುತ್ತೆ ಸರ್. ಉದಾಹರಣೆಗೆ ನಾನು ಒಂದು ಗ್ರಾಮದ ಉದಾಹರಣೆಯನ್ನು ಹೇಳ್ತೇನೆ. ನಮ್ಮಲ್ಲಿ ಒಬ್ರಿಗೆ ಕಂಚಿ ಬೈಲು ಅನ್ನೋ ಪ್ರದೇಶವನ್ನ ಒಂದು UHID ನಲ್ಲಿ ತೋರಿಸ್ತಾ ಇದೆ. ಇನ್ನೊಂದು ಮನೆಯ ಮಾರ್ಗ ಇನ್ನೊಂದು ಬದಿಯಲ್ಲಿ, ಅದು ವಿರುದ್ಧ ದಿಕ್ಕಿನ ಇನ್ನೊಂದು ಮನೆಯಲ್ಲಿ ತೋರಿಸ್ತಾ ಇದೆ ಸರ್. ಆಗ ಶಿಕ್ಷಕರು ಕೇಳ್ತಾರೆ, ನಾವು ಯಾವಾಗ ಒಂದೊಂದೇ ಮನೆಯನ್ನ ಈ ರೀತಿ ನಾವು ಜಿಯೋ ಟ್ಯಾಗ್ ಮೂಲಕನೇ ಹೋಗಿ ಸಮೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದಾ? ಈಗ ಪಕ್ಕದ ಮನೆಯಲ್ಲಿ ಏನಾದ್ರು ಹೋಗಿ ನಾವು ಕೇಳಿದ್ರೆ ಈ ಮನೆ ಯಾರ್ದು ಅಂತ ನಮ್ಮ ಹತ್ರ ಮಾಹಿತಿ ಇದೆ, ಅವ್ರು ಕೇಳ್ತಾ ಇದೇ ಪಕ್ಕದ ಮನೆ ಅಂತ, ಆಗ ಅದೇ ಮನೆಯನ್ನ ನಾವು ಸರ್ವೆ ಮಾಡ್ಬೋದಿತ್ತು. ಈಗ ಪ್ರತಿಯೊಂದನ್ನು ಜಿಯೋ ಟ್ಯಾಗ್ ಮೂಲಕನೇ ನಾವು ಹೋಗಿ ಮಾಡ್ಬೇಕಂದ್ರೆ ಇದು ಮನೆ ಹುಡುಕುವುದೇ ಒಂದು ಸಮಸ್ಯೆ ಆಗಿದೆ ಸರ್. ಈಗ
ಈಗ ಅದು ನಿಮ್ಗೆ ಜಿಯೋ ಟ್ಯಾಗ್ ಅಲ್ಲಿ ಈಗ ಒಂದು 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 ಹಳ್ಳಿಗೆ ಜಿಯೋ ಟ್ಯಾಗ್ ಮೂಲಕ UID number ಕೊಟ್ರೆ ಅದು ಕಂಟಿನ್ಯೂಸ್ ಆಗಿ ಹಂಗೆ ಹೋಗೋದಿಲ್ವಾ ಅದು?
ಕೆಲವೊಬ್ರು
ಅಥವಾ ಒಂದು ಜಿಯೋ ಟ್ಯಾಗ್ ಮೂಲಕ ನೀವು ಲೊಕೇಶನ್ ಕೊಟ್ಟು ಒಂದಿಂದ ಕೊನೆಗೆ ಹೋಗುತ್ತೆ ಮತ್ತೆ ವಾಪಸ್ ಬರುತ್ತೆ, ಆ ರೀತಿ ಟೈಮ್ ಆಗುತ್ತೆ ಅಂತ ನೀವು ಹೇಳ್ತಾ ಇರುವಂತದ್ದು?
ಇಲ್ಲ ಇಲ್ಲ ಆ ರೀತಿನೇ ಟೈಮ್ ಆಗಿದೆ. ಅದಕ್ಕೆ ತುಂಬಾ ಜನ ಶಿಕ್ಷಕರನ್ನು ನಾವು ಇಲ್ಲೇ ಕೂತು ಸರ್ಚ್ ಮಾಡಿದ್ದೇವೆ. ಕೆಲವು ಫೀಲ್ಡಿಗೆ ಹೋದಂತ ಸಂದರ್ಭದಲ್ಲೂ ಅದೇ ಆಗಿದೆ ಸರ್. ಈಗ ಎರಡು ಮನೆ ಇದೆ, ಒಂದೇ ಬೀದಿಯಲ್ಲಿ ಎರಡು ಮನೆ ಇದೆ, ಆದ್ರೆ ಅಕ್ಕಪಕ್ಕ ಇರೋದು ಮನೆ ಒಬ್ರೇ ಶಿಕ್ಷಕರಿಗೆ ಒಂದು ನಿಗದಿಯಾಗಿದೆ, ಇನ್ನೊಬ್ಬ ಶಿಕ್ಷಕರಿಗೆ ಇನ್ನೊಂದು ಮನೆ ನಿಗದಿಯಾಗಿದೆ. ಈ ಉದಾಹರಣೆಗಳೆಲ್ಲ ಒಂದೇ
ಅಂದ್ರೆ ಒಂದೇ ಏರಿಯಾದಲ್ಲಿ ಇಬ್ಬಿಬ್ರು ಶಿಕ್ಷಕರು ಕೆಲಸ ಮಾಡುತ್ತದು.
ಅಕ್ಕಪಕ್ಕ ಮನೆನೇ ಒಬ್ರಿಗೆ ಜಿಯೋ ಟ್ಯಾಗ್ ಮೂಲಕ ಒಬ್ರಿಗೆ ಒಂದು ಮನೆ ಅಲರ್ಟ್ ಆಗಿದೆ, ಇನ್ನೊಬ್ರಿಗೆ ಇನ್ನೊಂದು ಮನೆ ಅಲರ್ಟ್ ಆಗಿದೆ.
ಓಕೆ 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 ಆ ರೀತಿ ಒಂದ್ ವೇಳೆ
ಈ ರೀತಿಯ ಗೊಂದಲ ಕ್ರಿಯೇಟ್ ಆಗಿದೆ ಸರ್.
ಅಂದ್ರೆ ಈಗ ಅಕ್ಕಪಕ್ಕ ಇರುವಂತ ಮನೆಗೆ ಇಬ್ರು ಶಿಕ್ಷಕರು ಹೋದಂಗ ಆಗಿದೆ.
ಹಾಗೆ ಆಗಿದೆ. ಒಂದೇ ಏರಿಯಾಕ್ಕೆ ಒಂದೇ ಅಕ್ಕಪಕ್ಕ ಮನೆಗೆ ಇಬ್ಬರು ಸಮೀಕ್ಷಾದಾರರು ಹೋಗಿ ಸಮೀಕ್ಷೆ ಮಾಡುವಂತ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ.
ಒಂದ್ ವೇಳೆ ಮತಗಟ್ಟೆ ಕೊಟ್ಟಿದ್ರೆ ಅಕ್ಕಪಕ್ಕ ಮನೆ ಒಬ್ಬರೇ ಶಿಕ್ಷಕರೇ ಕೂಡ ಗಣತಿ ಮಾಡ್ತಾ ಇದ್ರು ಸಮೀಕ್ಷೆ.
ಸರ್, ಈಗ ಒಂದು ಮತಗಟ್ಟೆಯನ್ನ ಕೊಟ್ಟು ಒಬ್ಬರು ಮತಗಟ್ಟೆಗೆ ಒಬ್ಬ ಶಿಕ್ಷಕರನ್ನ ನಿಯೋಜನೆ ಮಾಡಿದಂತ ಸಂದರ್ಭದಲ್ಲಿ ಅಥವಾ ಇಬ್ಬರು ಶಿಕ್ಷಕರನ್ನು ನಿಯೋಜನೆ ಮಾಡಿದ್ರೆ ಅವರು ಅದನ್ನು ಡಿವೈಡ್ ಮಾಡ್ಕೊಂಡು ಆ ಅನುಕ್ರಮವಾಗಿ ಪಕ್ಕದ ಮನೆ ಪಕ್ಕದ ಮನೆಯನ್ನ ನೋಡ್ಕೊಂಡು ಮನೆ ಸಂಖ್ಯೆಯನ್ನು ತಗೊಂಡು ಅವರು ಸಮೀಕ್ಷೆಯನ್ನ ಮಾಡೋಕೆ ಬಹಳ ಉತ್ತಮವಾಗಿ ಈಸಿ ಆಗ್ತಾ ಇತ್ತು. ನಮಗಾಗ ಗೊತ್ತಾಗೋದು ಇದೇ ಏರಿಯಾ ನಮ್ದು ಅಂತ. ಈಗ ಮತಗಟ್ಟೆ 79 ಅಂತ ಬಂದ್ರೆ ಆ 79ಕ್ಕೆ 1400 ಜನರಿದ್ರೆ ಎಷ್ಟು ಕುಟುಂಬಗಳು ಬರ್ತವೆ ಅಂತ ಮತ ಅಂಕಿಅಂಶಗಳು ನಮಗೆ ಸಿಗ್ತಕ್ಕಂಥದ್ದು ಕುಟುಂಬದ ಮುಖ್ಯಸ್ಥನ ಇಟ್ಕೊಂಡು ಅದನ್ನ ಮಾಡೋಕೆ ಬಹಳ ಅನುಕೂಲ ಆಗ್ತಾ ಇತ್ತು. ಇಲ್ಲ ಮತಗಳ ಮನೆಗಳ ಸಂಖ್ಯೆ ಪಟ್ಟಿಯನ್ನಾರು ಕೊಡ್ಬೋದಿತ್ತು ಸರ್. ಅವರು ಮನೆಗಳ ಪಟ್ಟಿಯನ್ನ ಕೊಟ್ಟಾರು ನಿಯೋಜನೆ ಮಾಡಿದ್ರೆ ಬಹಳ ಸೂಕ್ತ ಆಗ್ತಿತ್ತು.
ಈಗ ಜಿಯೋ ಟ್ಯಾಗ್ ನ ಹೆಂಗೆ ರ್ಯಾಂಡಮ್ ಆಗಿ ಹಂಚಿದಾರಾ?
ಈಗ ಅಕ್ಕಪಕ್ಕದ ಮನೆಗಳು ಕೂಡ ಇಬ್ಬಿಬ್ರು ಶಿಕ್ಷಕರು ಬರ್ತಾರೆ, ಹೆಂಗೆ ಜಿಯೋ ರ್ಯಾಂಡಮ್ ಆಗಿ ಹಂಚಿದಾರೆ, ಯಾವ ರೀತಿ ಹಂಚಿದ್ದಾರೆ ಅದು?
ಇಲ್ಲ ಇಲ್ಲ ಸರ್, ಆಪ್ ಅಲ್ಲಿ ಅದನ್ನ ಅವ್ರು ಹೇಗೆ ಕೋರ್ಡಿನೇಟ್ ಮಾಡಿದ್ರೆ ಅನ್ನೋದು ಮಾಹಿತಿ ಇಲ್ಲ ಸರ್. ನಮಗೆ ಆಪ್ ಅನ್ನು ಓಪನ್ ಮಾಡಿದ ತಕ್ಷಣ ಎನ್ರೋಲ್ ಅವರ ಸಮೀಕ್ಷೆದಾರನ ಆಪ್ ಅಲ್ಲಿ ಇಷ್ಟು ಜನ ಅಂತ 168 ಜನನ ಅಲಾಟ್ ಮಾಡಿರ್ತಾರೆ. ಆ ಅಲಾಟ್ ಮಾಡಿದ ಪ್ರತಿಯೊಂದು ಮನೆಗೂ ನಾವು ಹೋಗ್ಬೇಕು ಅಂದ್ರೆ ಅಲ್ಲಿ ಹೆಸರು ಇಲ್ಲ, ಕುಟುಂಬದ ಮುಖ್ಯಸ್ಥನ ಹೆಸರು ಇರೋದಿಲ್ಲ, UID number ಇರುತ್ತೆ. ಆ ನಂಬರ್ ಅನ್ನ ಕ್ಲಿಕ್ ಮಾಡಿದ್ರೆ ಗೂಗಲ್ ಮ್ಯಾಪ್ ಆ ಮನೆಗೆ ಮಾರ್ಗವನ್ನ ತೋರಿಸುತ್ತೆ. ಆ ಮನೆಯ ಸಮೀಕ್ಷೆ ಮುಗಿದ ತಕ್ಷಣ ನಾವು ಇನ್ನೊಂದು ಮನೆಯ ಗೂಗಲ್ ಮ್ಯಾಪ್ ಅನ್ನ ಕ್ಲಿಕ್ ಮಾಡ್ಬೇಕು. ಅದು ಪಕ್ಕದ ಮನೆನೋ ಅಥವಾ ಇನ್ಯಾವುದೋ ಮನೆ, ಆ ಕುಟುಂಬದ ಹೆಸರನ್ನ ನಾವು ಅಲ್ಲಿ ಹೋಗಿ ಕೇಳ್ಬೇಕು. ಇದು ನಮಗೆ ರಿಯಲ್ ಆಗಿ ಎದುರಾಗ್ತಿರ್ತಕ್ಕಂಥ ಚಾಲೆಂಜಸ್, ಇದು ಸಮಸ್ಯೆ ಉದ್ಭವ ಆಗಿರ್ತಕ್ಕಂಥ.
ಇದನ್ನ ಹೊರತುಪಡಿಸಿ ದೊರೆಸ್ವಾಮಿ ಅವರು ಯಾರಾದ್ರೂ ಏನೋ ಕೇಳಿದಾರಾ? ಮತ್ ಮೊನ್ನೆ ಎಲ್ಲ ಸಮೀಕ್ಷೆ ಮಾಡಿದ್ರೆ ಮತ್ತೆ ಸಮೀಕ್ಷೆ ಮಾಡಕ್ ಬರ್ತಾ ಇದೀರ ಅಂತ ಏನಾದ್ರು ಕೂಡ ಪ್ರಾಕ್ಟಿಕಲ್ ಕೇಳಿದಾರೆ ಯಾರಾದ್ರೂ?
ಕೆಲವರು ಕೇಳಿದ್ದಾರೆ ಸರ್, ಕೆಲವರು ಕೇಳಿದ್ರೆ ಅವ್ರಿಗೆ ಹೇಳಿದ್ದೇವೆ, ಇದು ಅದು ಒಳ ಮೀಸಲಾತಿಗಾಗಿ ಮಾಡಿದ ಸಮೀಕ್ಷೆ, ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಹಾಗಾಗಿ ಇದು ಎಲ್ಲಾ ಕಮ್ಯುನಿಟಿಯ ಸದಸ್ಯರಿಗೂ ಇರುವಂತ ಸಮೀಕ್ಷೆ ಅಂತ ಹೇಳಿದ್ದೇವೆ. ಮತ್ತೆ ID card ಅನ್ನ ಕೊಟ್ಟಿದ್ದಾರೆ, ಅದೇನೋ ಸಮಸ್ಯೆ ಕಂಡು ಬರ್ಲಿಲ್ಲ ಸರ್. ಮತ್ತೆ ಕೆಲವರಿಗೆ ಕೇಳ್ತಾರೆ, ಕೆಲವರೆಲ್ಲ ಕೇಳಿದ್ದಾರೆ. ಒಳ ಮೀಸಲಾತಿಯಲ್ಲಿ ತುಂಬಾ ಸಮಸ್ಯೆಗಳನ್ನ ಎದುರಿಸಿದ್ದೇವೆ ನಾವು. ನಮ್ಮಲ್ಲಿ ನಾಯಿಗಳನ್ನ ಬಿಟ್ಟು ಚೂ ಬಿಟ್ಟು ಮನೆಯಿಂದ ಓಡಿಸಿದ್ದು ಇವೆಲ್ಲ ನಡೆದಿದೆ ನಮ್ಮಲ್ಲಿ ಕೆಲವೊಂದು ಘಟನೆಗಳು.
ಓ ಹೌದಾ, ನಾಯಿ ಚೂ ಬಿಟ್ಟಿದ್ರಾ?
ಆದ್ರೆ ನಾಯಿ ಚೂ ಬಿಟ್ಟು ಓಡಿಸಿದಂತ ಕೆಲವು ಶಿಕ್ಷಕರಿಗೆ ಆಗಿದ್ದಂತ ಅನುಭವಗಳನ್ನ ನಾವು ಮೊನ್ನೆ ಮೀಟಿಂಗ್ ಅಲ್ಲೂ ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ದೇವೆ. ಆ ರೀತಿಯ ಸಮಸ್ಯೆಗಳನ್ನ ಕೆಲವರು ವಿರೋಧವನ್ನ ವ್ಯಕ್ತಪಡಿಸಿದ್ರು ಸರ್.
ಯಾಕೆ ಅವ್ರು ಆ ರೀತಿ ಮಾಡಿದ್ದು?
ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ನಾವು ಕೊಡೋದೇ ಇಲ್ಲ ಮಾಹಿತಿ ಅಂತ ಕೆಲವೊಂದು ಕಮ್ಯುನಿಟಿಗಳು ಬಹಿಷ್ಕಾರವನ್ನು ಕೂಡ ಮಾಡಿದ್ರು. ಅದೇ ರೀತಿ ನಾವು ಬರ್ಸ್ಕೊಂಡು ಕೂಡ ಬಂದಿದ್ದು, ನಾವು ಈ ಸಮೀಕ್ಷೆಯಲ್ಲಿ ಭಾಗವಹಿಸ್ತೇವೆ ಅಂತ. ಆ ರೀತಿಯ ಘಟನೆಗಳು ಇನ್ನೂ ಈ ಸಮೀಕ್ಷೆಯಲ್ಲಿ ಸಂಭವಿಸಿಲ್ಲ. ನೋಡ್ಬೇಕು ಮುಂದೆ ಹೇಗೆ ಆಗ್ತದೆ ಅಂತ. ಯಾಕಂದ್ರೆ ನಮಗೆ ಪ್ರಚಾರವನ್ನು ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿ ಲೆವೆಲ್ ಇಂದ, ಮತ್ತೆ VS ಗಳಿಂದಲೂ ಕೂಡ ಅದು ಇದನ್ನ ಪ್ರಚಾರವನ್ನ ಕೊಟ್ಟಿದ್ದಾರೆ. ಅದನ್ನ ಸ್ವೀಕರಿಸುವಂತವ್ರು ಹೇಗೆ ಸ್ವೀಕರಿಸ್ತಾರೆ ಅಂತ ಕೆಲವು ಜನಗಳನ್ನ ನೋಡ್ಬೇಕು ಸರ್. ಇನ್ನು ಅದ್ರ ಅನುಭವ ಆಗಿಲ್ಲ. ಆದ್ರೆ ಹೋದ್ ಸತಿ ಬಾರ ಸಮಸ್ಯೆಗಳನ್ನ ಎದುರಿಸಿದ್ದೇವೆ ನಾವು.
ಓಕೆ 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 ಓಕೆ, ತುಂಬಾ ಧನ್ಯವಾದ ದೊರೆಸ್ವಾಮಿ ಅವರೇ ಮಾತಾಡಿದಕ್ಕೆ. ನಿಮ್ಮ ಸಮಸ್ಯೆಗಳೇನಿದೆ ಅಲ್ಲ, ಮೊದಲು ನೀವು ಹೇಳ್ತಾ ಇರುವಂತದ್ದು ಸಮೀಕ್ಷೆ ನಾವು ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ, ಸಮೀಕ್ಷೆ ಮಾಡ್ತೀವಿ, ಆದ್ರೆ ಒಂದಷ್ಟು ಸಮಸ್ಯೆಗಳಿದೆ, ಅದು ಎಲ್ಲವನ್ನು ಕೂಡ ಪರಿಹರಿಸಿ ನೀವು ಸಮೀಕ್ಷೆ ಪರಿಹರಿಸಿ ಕೊಡಿ, ನಾವು ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿರುವಂತದ್ದು.
ಹೌದು ಸರ್,
ಸರ್ಕಾರ ನೋಡೋಣ ಏನ್ ಮಾಡುತ್ತೆ ಅನ್ನೋ ಸಂಬಂಧಪಟ್ಟಂತೆ. ಈಗ ಅಂತಿಮವಾಗಿ ನೀವು ಸರ್ಕಾರಕ್ಕೆ ಅಥವಾ ಜಿಲ್ಲಾಡಳಿತಕ್ಕೆ ಏನ್ ಹೇಳಕ್ ಬಯಸ್ತೀರಾ ದೊರೆಸ್ವಾಮಿ ಅವರೇ?
ಖಂಡಿತ ಸರ್. ಖಂಡಿತವಾಗಿಯೂ ಮನೆಗಳ ಸಂಖ್ಯೆಯನ್ನ ನಿಗದಿ ಮಾಡಿರ್ತಕ್ಕಂಥ ದಯಮಾಡಿ 50ಕ್ಕೆ ಅವರನ್ನ ನಿಗದಿ ಮಾಡಿ ಕೊಡಬೇಕು. ಮತ್ತೆ ಮನೆಯ ವಿಳಾಸವನ್ನು ಹುಡುಕುವಂತದ್ದು ಬಹಳ ತ್ರಾಸದಾಯಕವಾಗಿದೆ. ನಮಗೆ ಮತಗಟ್ಟೆ ಅಥವಾ ನಮ್ಮ ಮನೆಯ ಪಟ್ಟಿಯನ್ನ ದಯಮಾಡಿ ಕೊಡಬೇಕು. ಈ ಮೂಲಕ ನಮ್ಮ ಇವೆರಡು ಕೋರಿಕೆಯನ್ನು ಮತ್ತು ಟೆಕ್ನಿಕಲ್ ಟೀಮು ಜಿಲ್ಲಾ ಮಟ್ಟದಲ್ಲಿರ್ಬೋದು, ತಾಲೂಕು ಮಟ್ಟದಲ್ಲಿ ನಾವು ಸಮಸ್ಯೆ ಬಂದಾಗ ಯಾರನ್ನ ಸಂಪರ್ಕಿಸಬೇಕು, ಟೆಕ್ನಿಕಲ್ ಟೀಮು ಆ ಸಮಸ್ಯೆನ ಬಗೆಹರಿಸೋಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಈ ಮೂರು ಬೇಡಿಕೆಗಳನ್ನ ತಮ್ಮ ಮೂಲಕ ನಾವು ಮನೆಗೆ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ ಸರ್.
ಈ ಮೂಡುಬಿದ್ರಲ್ಲಿ ಇನ್ನೂ ಸಮೀಕ್ಷೆ ಯಾರು ಮಾಡ್ತಾ ಇಲ್ಲ, ಸಂಪೂರ್ಣ ನಿಲ್ಸ್ಬಿಟ್ಟಿದ್ದಾರಾ?
ಇಲ್ಲ ಸರ್, ಸ್ಟಾರ್ಟ್ ಆಗಿದೆ ಈಗ ಎಲ್ಲ. ಕೆಲವರದ್ದು ಸಮಸ್ಯೆ ಬಗೆಹರಿದವ್ರನ್ನ ಮ್ಯೂಚುವಲ್ ಮಾಡ್ಕೊಂಡು ಶಿಕ್ಷಕರನ್ನ ಕಳಿಸಿದ್ದಾರೆ. ಈಗ ಎಲ್ಲರೂ ಕೂಡ ಕಿಟ್ ಅನ್ನ ಪಡೆದುಕೊಂಡು ಸಮೀಕ್ಷೆಗೆ ಹೋಗಿದ್ದೇವೆ ಸರ್.
ಓಕೆ ಓಕೆ, ಧನ್ಯವಾದ.
ಈಗ ಪ್ರಾರಂಭ ಮಾಡ್ತಾ ಇದ್ದೇವೆ ಸರ್.
ಓಕೆ, ಧನ್ಯವಾದ ದೊರೆಸ್ವಾಮಿ ಅವರೇ.
Thank you sir, thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.